ಜೈ ಆರ್ ಸಿ ಬಿ. ಹಾಗಾಗಿ ಸಿ ಎಸ್ ಕೆ ಅವರು ಮರ ಎಲ್ಲ ನೆಟ್ಟಿದ್ದಾರೆ ನೋಡಿ, ಇದು ಅವ್ರದೇ ಧೋನಿ ಅವರೇ ನೆಟ್ಟಿರೋದು ಮರಗಳು ಫುಲ್ಲು. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಮರ ಧೋನಿ ಹೊಡೆದಿರೋದೆ ಡಾಟ್ ಬಾಲ್ಗಳು.
ಇಷ್ಟು ದಿನ ಮೈನರ್ ಆಗಿದ್ರೆ ಈಗ ಮೇಜರ್ ಆಗಿದ್ದಾರೆ.
ಯಾರು?
ಆರ್ ಸಿ ಬಿ ಅವರು.
ಮೈನರ್ ಆಗಿದ್ರ ಹದಿನೆಂಟು ವರ್ಷಕ್ಕೆ ಮೇಜರ್ ಆಗ್ತಾರೆ ಅಂತ ನಿಮ್ ಲೆಕ್ಕ. ಇವಾಗ ಹದಿನೆಂಟನೇ ವರ್ಷಕ್ಕೆ ಬಂದವ್ರೆ, ಇವಾಗ ಮೇಜರ್ ಆಗವ್ರೆ ಅಂತನಾ?
ಹೌದು.
ಮತ್ತೆ ಬೇರೆಯವರೆಲ್ಲ ಮೈನರ್ ಆಗಿದ್ದಾಗಲೇ ಕಪ್ ಹೊಡೆದ್ಬಿಟ್ರಾ? ಆರ್ ಸಿ ಬಿ ಫ್ಯಾನ್ ಯಾರಿಲ್ಲಿ? ಆ ನಾಚ್ಕಬಡಿ ಮಾತಾಡಿ, ಹೆಣ್ಮಕ್ಳ ಜೊತೆ ಗಂಟೆಗಟ್ಟಲೆ ಮಾತಾಡ್ತೀರಿ ಬೆಳಗನ್ನ ರುಗ್ಗಿಸ್ಕೊಂಡು.
ಎಲ್ಲ ಆಸೆನ ಎಲ್ಲ ಏನೇನೋ ತೀರೋಗೈತೆ. ಆರ್ ಸಿ ಬಿ ಕಪ್ ಎತ್ತೋದು ಮಾತ್ರ ನೋಡ್ಬೇಕು ಅಷ್ಟೇ.
ನೀವು
ಅಲ್ಲಿ ಫೋಕಸ್ ಮಾಡಿ, ನಾನು ಡೈಲಾಗ್ ಕೇಳ್ಕೊಡ್ತೀನಿ. ಪಾಪ ಮಂಕಾಗ್ಬಿಟ್ಟವನೆ. ಬೊಂಬೆ ಕೊಡ್ತಾರೆ ಅನ್ಬಿಟ್ಟು ಬೇರೆಯವ್ರನ್ನ ಅಪ್ಪ ಅನ್ನಕ್ಕಾಗಲ್ಲ. ನಮ್ಮ ರಾಜ್ಯದವ್ರನ್ನ ನಮ್ಮ ಅಪ್ಪ ಅನ್ನೋದು. ಗೆಲ್ಲಿ ಕಪ್ ಗೆಲ್ಲಿ ಬೇರೆಯವ್ರ ಅಪ್ಪ ಅಂತ ಕರೆಯಲ್ಲ. ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಮಣ್ಣಲ್ಲಿ ಇದೀವಿ, ಕನ್ನಡ ಸಪೋರ್ಟ್ ಮಾಡ್ತೀವಿ.
ಮೊದಲು ಬೇರೆ ಟೀಮವರೆಲ್ಲ ನೋಡ್ಕೊಂಡು ನಗ್ತಿದ್ರು ನಮ್ಮ ನೋಡ್ಬಿಟ್ಟು.
ಬೇರೆ ಟೀಮ್ ಅವ್ರು ಅಂದ್ರೆ ಯಾರು?
ಬ್ಯಾನ್ ಆಗಿತ್ತಲ್ಲ ಸರ್, ಬ್ಯಾನ್ ಆಗಿತ್ತು, ನಗ್ತಾ ಇದ್ರು ಸರ್.
ಬ್ಯಾನ್ ಆಗಿರೋ ಟೀಮ್ಗಳು ನಗ್ತಾ ಇದ್ರು ಅಂತನಾ? ಹಾ
ಅದು ನಾವು ಇವಾಗ ಟಾಪ್ ಟೂ ಅಲ್ಲಿ ಇದೀವಿ, ಅವ್ರು ಬಾಟಮ್ ಕೆಳಗಡೆ, ನಮ್ಮ ಕಾಲ್ ಕೆಳಗಡೆ ಅವರೇ.
ಹಾ ಓ ಆರ್ ಸಿ ಬಿ ಹದಿನೆಂಟು ವರ್ಷದ ನಂತರ ಕಪ್ ಕೆಲವು ಸನಿಹಕ್ಕೆ ಬಂದಿದೆ.
ಅದೇ.
ಹದಿನೆಂಟನೇ ಸೀರೀಸಲ್ಲಿ ಕಪ್ ಹೊಡೆಯೋ ಎಲ್ಲ ಅವಕಾಶಗಳಿದಾವೆ. ಇವ್ರನ್ನ ಮಾತಾಡ್ಸೋಣ. ಅವ್ರು ಇವ್ರು ಕೇಳೋದ್ರ ಬದಲು ಕ್ರಿಕೆಟ್ ಪ್ಲೇಯರ್ಸ್ನ ಕೇಳೋಣ. ಈ ಸಾರಿ ಆರ್ ಸಿ ಬಿ ಗೆಲ್ಲುತ್ತಾ? ಗೆದ್ರೆ ಯಾವ ಇದ್ರ ಮೇಲೆ ಗೆಲ್ಬೋದು? ಆರ್ ಸಿ ಬಿ ತಂಡದ ಆಟಗಾರರು ಯಾರ್ಯಾರ ಬಗ್ಗೆ ಏನೇನು ಅನಿಸಿಕೆ ಇದೆ ಅಂತ ಕ್ರಿಕೆಟ್ ಪ್ಲೇಯರ್ಸ್ನ ಕೇಳೋಣ ಬನ್ನಿ. ಫಸ್ಟು ಇಲ್ಲೊಬ್ರು ಸೀನಿಯರ್ ಪ್ಲೇಯರ್ ಇದ್ದಾರೆ, ಸೀನಿಯರ್ ಪ್ಲೇಯರ್ನ ಕೇಳೋಣ ಬನ್ನಿ. ಸರ್ ನಮಸ್ಕಾರ. ನಮಸ್ಕಾರ.
ನಮಸ್ತೆ ಸರ್. ಆರ್ ಸಿ ಬಿ ಎರಡು ಸಾವಿರದ ಇಪ್ಪತ್ತೈದರ ಒಂದು ಈ ಸೀಸನ್ನಲ್ಲಿ I P ಎಲ್ನಲ್ಲಿ ಒಂದು ಉತ್ತಮ ಕಮ್ಬ್ಯಾಕನ್ನು ಮಾಡಿದೆ. ಹದಿನೆಂಟು ವರ್ಷದಿಂದ ಸತತವಾಗಿ ನಮ್ಮ ವಿರಾಟ್ ಕೊಹ್ಲಿ ಅವರು ಯಾವ ಥರ ತನ್ನ ಪ್ರದರ್ಶನ ಮಾರ್ಗದರ್ಶನ ತೋರಿಸ್ತಾ ಇದ್ದಾರೆ. ಬಟ್ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ತುಂಬ ಡಿಫ್ರೆಂಟ್ ಆಗಿದೆ ಆರ್ ಸಿ ಬಿ.
ಅಂದ್ರೆ ಈ ಸಾರಿ ಆರ್ ಸಿ ಬಿ ಕಪ್ ಗೆದ್ದೇ ಗೆಲ್ಲುತ್ತೆ
ಈ ಸಾರಿ ಖಂಡಿತ ಟೀಮ್ ತುಂಬ ಚೆನ್ನಾಗಿದೆ. ಬ್ಯಾಟಿಂಗಲ್ಲಾಗಲಿ, ಬೌಲಿಂಗಲ್ಲಾಗಲಿ, ಫೀಲ್ಡಿಂಗಲ್ಲಾಗಲಿ ಮತ್ತು ಮ್ಯಾನೇಜ್ಮೆಂಟ್ಗಳಾಗಲಿ ತುಂಬ ಚೆನ್ನಾಗಿ ಸೆಲೆಕ್ಷನ್ ಮಾಡಿದ್ದಾರೆ. ಕಮಿಟಿನೂ ಚೆನ್ನಾಗಿದೆ. ನಾವು ಈ ಸಲ ಎರಡು ಸಾವಿರದ ಇಪ್ಪತ್ತೈದರ ಖಂಡಿತ ಈ ಸಲ ಕಪ್ ನಮ್ಮದೇ. ಜೈ ಆರ್ ಸಿ ಬಿ, ಜೈ ಕರ್ನಾಟಕ.
ಸರ್ ಹೇಳಿ, ಈ ವರ್ಷ ಆರ್ ಸಿ ಬಿ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಟೀಮ್ ನೋಡಿ ನಿಮ್ಗೆ ಏನು ಅನಿಸ್ತಾ ಇದೆ?
ಸಲ ಆರ್ ಸಿ ಬಿ ಒಳ್ಳೆ ಪಿಕ್ ಮಾಡಿದ್ದಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆರ್ ಸಿ ಬಿ ಸಲ ಆಕ್ಷನಲ್ಲೇ ಗೆದ್ರು. ತುಂಬಾ ಒಳ್ಳೆ ಬ್ಯಾಲೆನ್ಸ್ ಟೀಮ್ ಮಾಡಿದ್ದಾರೆ. ಜಾಸ್ತಿ ಸ್ಟಾರ್ ಪ್ಲೇಯರ್ ಮೇಲೆ ಬಿಡ್ ಮಾಡಲಿಲ್ಲ. ಎಲ್ಲ ಫಾರ್ಮ್ನು ಕರೆಕ್ಟಾಗಿ ಫಿಲ್ ಮಾಡಿದ್ದಾರೆ. ಮತ್ತೆ ಇಂಜೂರಿ ಆದ್ರೂ ಕೂಡ ಒಳ್ಳೆ ರಿಪ್ಲೇಸ್ಮೆಂಟ್ ಇದೆ. ಬಂದವರೆಲ್ಲ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ಹದಿನೆಂಟು ನಮ್ದು. ಈ ಸಲ ಕೊಹ್ಲಿ ಅವ್ರಿಗೆ ಕಪ್ನ ಗೆದ್ದು ಕ್ರೆಡಿಟ್ ಕೊಟ್ಟೇ ಕೊಡ್ತಾರೆ. ಸೊ ಕೊಹ್ಲಿ ಅವ್ರಿಗೆ ಖಂಡಿತ, ಕೊಹ್ಲಿ ಅವ್ರಿಗೆ ಹದಿನೆಂಟು ವರ್ಷ ಕಾದಿರೋದಕ್ಕೆ.
ಅಂದ್ರೆ ಈ ಸಾರಿ ಕಪ್ ಗೆದ್ರೆ ಅದು ಕೊಹ್ಲಿ ಅವರಿಗೆ ಅರ್ಪಣೆ ಅಂತ
ಸೊ ಈ ಸಲ ಹದಿನೆಂಟು ನಂಬರ್, ಹದಿನೆಂಟು ವರ್ಷ. ಸೊ ಕೊಹ್ಲಿ ಅವ್ರಿಗೆ ಗ್ಯಾರಂಟಿ ಕಪ್.
ಪಕ್ಕ. ಅಂದ್ರೆ ನಿಮ್ಮ ಅನಿಸಿಕೆ R C B R C B cup ಗೆದ್ದೇ ಗೆಲ್ಲುತ್ತೆ?
ಖಂಡಿತ ಗೆಲ್ತಾರೆ. ಯಾಕಂದ್ರೆ ಎಲ್ಲ ಸತಿನೂ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಟೀಮ್ ಚೆನ್ನಾಗಿಲ್ಲ ಅಂದಿದ್ರು ಲಾಸ್ಟ್ ಅಲ್ಲಿ ಒನ್ ಪರ್ಸೆಂಟ್ ಚಾನ್ಸ್ ಅಲ್ಲಿ ಕ್ವಾಲಿಫೈ ಆಗಿದ್ರು. ಬಟ್ ಈ ಸಲ ಟೀಮ್ ಕೂಡ ಚೆನ್ನಾಗಿದೆ. ಅದೇ ರೀತಿ ಅದೃಷ್ಟ ಕೂಡ ನಮ್ಮ ಜೊತೆಗಿದೆ. ಈ ಸಲ ಒಳ್ಳೆ ಮಾರ್ಜಿನ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಒಳ್ಳೆ ಬ್ಯಾಲೆನ್ಸ್ ಟೀಮ್ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಈ ಸಲ ಕಪ್ ಗೆದ್ದೇ ಗೆಲ್ತಾರೆ. ಜೈ ಆರ್ ಸಿ ಬಿ.
ಮತ್ತೆ ಈಗ ಇನ್ನೊಂದು ಪ್ರಶ್ನೆ, ಫೈನಲ್ಗೆ ಯಾವ ತಂಡ ಬಂದ್ರೆ ಆರ್ ಸಿ ಬಿಗೆ ಸುಲಭವಾಗಿ ಸುತ್ತಾಕ್ತಾರೆ, ಯಾವ ತಂಡ ಬಂದ್ರೆ ಆರ್ ಸಿ ಬಿಗೆ ತುಂಬಾ ಕಷ್ಟ ಆಗುತ್ತೆ? ಅಂದ್ರೆ ಇವಾಗ ಪಂಜಾಬ್ ಮತ್ತೆ ಮುಂಬೈ ಇನ್ನ ಮ್ಯಾಚ್ ಆಗಿಲ್ಲ. ಮುಂಬೈ ಬಂದ್ರೆ ಕಷ್ಟ ಆಗುತ್ತಾ, ಪಂಜಾಬ್ ಬಂದ್ರೆ ಕಷ್ಟ ಆಗುತ್ತಾ?
ಆಕ್ಚುಲಿ ಕ್ವಾಲಿಫೈ ಆಗಿರೋಂಥ ಟೀಮ್ ಎಲ್ಲಾನು ಬೆಸ್ಟ್ ಟೀಮ್ ಇದೆ. ಸೊ ಕ್ವಾಲಿಫೈಯರ್ ಆಗಿ ಬರ್ತಾ ಇದ್ದಾರೆ ಅಂದ್ರೆ ಎಲ್ಲಾ ತರನು ಅವರು ಒಳ್ಳೆ ಗೇಮ್ ಮಾಡಿ ಕೂಡ ಈ ಲೆವೆಲ್ ಬಂದಿರ್ತಾರೆ. ಸೊ ಆನ್ the day ಯಾರು ಇರ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇವ್ರ ಮೇಲೆ ಇವ್ರ ಕಾನ್ಫಿಡೆಂಟ್ ಇದೆ. ಸೊ ಯಾವುದೇ ಟೀಮ್ ಬಂದ್ರು ನಾವು ಗೆಲ್ಲದಂತೂ ಗ್ಯಾರಂಟಿ. ಸೊ ಎರಡು ಟೀಮು ಕೂಡ, ಮುಂಬೈ ಆಗಲಿ ಪಂಜಾಬ್ ಕೂಡ ಆಗಲಿ, ಒಳ್ಳೆ ಕ್ರಿಕೆಟ್ ಆಡ್ಕೊಂಡು ಬಂದಿದ್ದಾರೆ ಈ ಸೀಸನ್ ಅಲ್ಲಿ. ಎರಡು ಕೂಡ ಒಳ್ಳೆ ಟೀಮು, ಎರಡು ಕೂಡ ಒಳ್ಳೆ ಟಫ್ ಕಾಂಪಿಟೇಷನ್ ಇರುತ್ತೆ. ಬಟ್ ನಮ್ಮ ಆರ್ ಸಿ ಬಿ ಎರಡು ಟೀಮ್ಗಿಂತ ಚೆನ್ನಾಗಿದೆ. ಎರಡು ಟೀಮಲ್ಲಿ ಯಾವ ಟೀಮ್ ಬಂದ್ರು ಹೋಪ್ಫುಲಿ ನಾವು ಈ ಸೀಸನ್ ಗೆಲ್ತೀವಿ.
ಅಂದ್ರೆ ನೀವು ನೂರಕ್ಕೆ ನೂರು ಭಾಗ ಹಂಡ್ರೆಡ್ ಪರ್ಸೆಂಟ್ ಕಪ್ ಹೊಡಿತಾರೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ನಮ್ಮ ಕೊಹ್ಲಿ ಥರ ಹೇಳೋ ಥರ ಒನ್ ಪರ್ಸೆಂಟ್ ಚಾನ್ಸ್ ಹಾಕು ನಾವು ಗೆಲ್ಲೋದಕ್ಕೆ. ಯಾವಾಗಲೂ ಕೊಹ್ಲಿ ಅವ್ರ ಎಫರ್ಟು ಅದು ಇದೇ ಇರುತ್ತೆ, ರಬ್ ಆಫ್ ಆಗಿದೆ. ಫೀಲ್ಡಲ್ಲಿ ಆಗಿರ್ಬೋದು, ಅವ್ರ ಎನ್ವೈರ್ಮೆಂಟ್ ಆಗಿರ್ಬೋದು, ತುಂಬ ಸಖತ್ತಾಗಿದೆ. ಸೊ ಹೋಪ್ಫುಲಿ ಈ ಸೀಸನ್ ಗೆದ್ದೇ ಗೆಲ್ತಾರೆ, ಈ ಸೀಸನ್ ನಮ್ಮದೇ.
Thank you.
ಅಣ್ಣ, ನಾನು ನಾ ಅಪ್ಪಟ ಆರ್ ಸಿ ಬಿ ಅಭಿಮಾನಿ ಅಣ್ಣ. ಯಾರು ಏನೇ ಅನ್ಲಿ, ನಾನು ಆರ್ ಸಿ ಬಿಗೋಸ್ಕರ ಇರೋದು. ನನಗೆಲ್ಲ ಆಸೆನ ಎಲ್ಲ ಏನೇನೇ ತೀರೋಗೈತೆ. ನಾನು ಆರ್ ಸಿ ಬಿ ಕಪ್ ಎತ್ತೋದು ಮಾತ್ರ ನೋಡಬೇಕು ಅಷ್ಟೇ. ನಾನು ಚಿಕ್ಕ ವಯಸ್ಸಿಂದ ಕ್ರಿಕೆಟ್ ನೋಡಿದ್ದೆ, ಆರ್ ಸಿ ಬಿ ನೋಡ್ಕೊಂಡೆ ಕ್ರಿಕೆಟ್ ಆಡೋದು ಕಲ್ತಿದ್ದು. ನಾನು ಆರ್ ಸಿ ಬಿಯಿಂದನೇ ನಾನು ಕ್ರಿಕೆಟ್ ನೋಡೋದು. ನಾನು ಆರ್ ಸಿ ಬಿ ಬಿಟ್ಟು ಇನ್ನೇನು ಇಲ್ಲ. ನಾನು ಆರ್ ಸಿ ಬಿ ಬಿಟ್ಟು ನಾನು ವಿರಾಟ್ ಕೊಹ್ಲಿ.
ನಿಮ್ಮ ಪ್ರಕಾರ ಸರ್ ಆರ್ ಸಿ ಬಿ cup ಹೊಡೆದೇ ಹೊಡಿಯುತ್ತೆ?
ಹಾಂ, ಹೊಡೆದೇ ಹೊಡೆಯುತ್ತೆ.
ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀರಾ ಕಪ್ ಹೊಡೆಯುತ್ತೆ?
ಯಾವ ಆಧಾರ ಮೇಲೆ ಹೊಡೆದು ಹೇಳಿ ಹೇಳ್ತೀವಿ ಅಂದರೆ, ನಮ್ಮ ಬಾಸ್ ಅವರ ವಿರಾಟ್ ಕೊಹ್ಲಿ ಅವ್ರ ಆಧಾರ ಮೇಲೆ ಹೇಳಿ ಹೇಳ್ತೀವಿ ನಾವು. ನಾವು ವಿರಾಟ್ ಕೊಹ್ಲಿ ಇರೋ ಗಂಟ ನಾವು ಆರ್ ಸಿ ಬಿ ಕಪ್ ಎತ್ತೇ ಎತ್ತೀವಿ.
ನಿಮ್ಮ ಬಾಸ್ ಹದಿನೆಂಟು ವರ್ಷದಿಂದನೂ ಅವರೇ ಟೀಮಲ್ಲಿ.
ಹದಿನೆಂಟು ವರ್ಷದಿಂದ ಯಾರೇ ಫ್ರಾಂಚೈಸಿ ಚೇಂಜ್ ಆದ್ರು, ಯಾರೇ ಓನರ್ ಚೇಂಜ್ ಆದ್ರು, ನಮ್ಮ ಬಾಸ್ ಯಾವತ್ತೂ ಚೇಂಜ್ ಏನಿಲ್ಲ. ಇರುವವರೆಗೂ ವಿರಾಟ್ ಕೊಹ್ಲಿ ಆರ್ ಸಿ ಬಿಲೇ ಇದ್ದಾರೆ. ಅವ್ರು ಹೋಗೋಷ್ಟೊತ್ತಿಗೆ ಕಪ್ ಎತ್ತೇ ಎತ್ತಾರೆ. ಈ ವರ್ಷ ಎತ್ತೇ ಎತ್ತಾರೆ ಅಂತ.
ವಿರಾಟ್ ಕೊಹ್ಲಿ ಅಂದ್ರೆ ಟೀಮ್ ಅಂದ್ರೆ ಹನ್ನೊಂದು ಜನ, ಒಬ್ಬರ ಮೇಲೆ ಟೀಮ್ ಹೆಂಗ್ ಡಿಪೆಂಡ್ ಆಗುತ್ತೆ?
ಸರ್, ಒಬ್ಬ ಸೀನಿಯರ್ ಸಿಟಿ ಇಲ್ದೇ ಒಂದು ಟೀಮ್ ಕಟ್ಟೋಕ್ಕಾಗಲ್ಲ ಸರ್. ಒಬ್ಬ ಎಕ್ಸ್ಪೀರಿಯನ್ಸ್ ಇಲ್ದೇ ಒಬ್ಬ ಟೀಮ್ ನಡ್ಸೋಕ್ಕಾಗಲ್ಲ ಸರ್. ಒಬ್ಬ ಎಕ್ಸ್ಪೀರಿಯನ್ಸ್ ಇಲ್ದೇ ಟೀಮ್ ಮುನ್ನಡೆಸೋಕ್ಕಾಗಲ್ಲ ಸರ್.
ಒಟ್ಟಿನಲ್ಲಿ ನಿಮ್ಮ ಪ್ರಕಾರ ಟೀಮ್ ಈ ಸತಿ ಆರ್ ಸಿ ಬಿ team cup ಹೊಡೆದೇ ಹೊಡಿಯುತ್ತೆ.
ಈ ಸತಿ ಕಪ್ ಹೊಡೆದೇ ಹೊಡುತ್ತೆ ಸರ್. ಸಾವಿರ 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 ಮಾತಾಡ್ಲಿ, ಈ ಸತಿ ಕಪ್ ಎತ್ತೇ ಎತ್ತೀವಿ ಸರ್ ನಾವು.
ಓಕೆ,
ಇನ್ನೊಂದು ಹೇಳ್ಬಿಡು ಹಂಗೇನೆ, ಏನಂದ ಏನೋ ಇರಿ, ಅಲ್ಲೆಲ್ಲ ಕ್ಯಾಮ್ರಾ ಫೋಕಸ್ ಮಾಡಿ, ಅಲ್ಲೆಲ್ಲ ಫೋಕಸ್ ಮಾಡಿ, ಅಲ್ಲಿ ಫೋಕಸ್ ಮಾಡಿ.
ಹಾ ಹೇಳಿ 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 ಸರ್ ನೀವು.
ನಾನು ಡೈಲಾಗ್ ಹೇಳ್ಕೊಡ್ತೇನೆ, ಪಾಪ ಮಂಕಾಗ್ಬಿಟ್ಟವನೆ. ಬೊಂಬೆ ಕೊಡ್ತಾರೆ ಅನ್ಬಿಟ್ಟು ಬೇರೆಯವ್ರನ್ನ ಅಪ್ಪ ಅನ್ನಕ್ಕಾಗಲ್ಲ. ನಮ್ಮ ರಾಜ್ಯದವ್ರನ್ನ ನಮ್ಮ ಅಪ್ಪ ಅನ್ನೋದು. ಗೆಲ್ಲಿ ಕಪ್ ಗೆಲ್ಲಿ ಬೇರೆಯವ್ರ ಅಪ್ಪ ಅಂತ ಕರೆಯಲ್ಲ. ನಮ್ಮ ಕರ್ನಾಟಕದಲ್ಲಿದ್ದು ನಮ್ಮ ಕನ್ನಡ ಮಣ್ಣಲ್ಲಿ ಇದೀವಿ, ಕನ್ನಡ ಸಪೋರ್ಟ್ ಮಾಡ್ತೀವಿ. ನಂಗೆ ಕಪ್ ಗೆದ್ದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಕಪ್ ಗೆದ್ದಿರೋ ಹೋಗ್ಬಿಟ್ಟು ನಮ್ಮ ಅಪ್ಪ ಅಂತ ನಾವು ಹೇಳ್ಕೊಳ್ಳಲ್ಲ. ಯಾವ ಸೋಲಿ ಗೆಲ್ಲಿ ಕನ್ನಡ, ಕನ್ನಡ ಮಣ್ಣು, ಕನ್ನಡ ಟೀಮ್ಗೆ ನಾವು ಸಪೋರ್ಟ್ ಮಾಡೋದು. ಗೆದ್ರು ಅಂದ್ಬಿಟ್ಟು ಹೋಗಿ ನಾವು ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಲ್ಲ. ಏನಾದ್ರು ಇಂಡಿಯಾ ಅಂತ ನಿಂತ್ಕೋತೀವಿ. ಅದೇ ರೀತಿ ಮಣ್ಣು, ನೆಲ, ಜಲ, ಕರ್ನಾಟಕ ಭಾಷೆ ಅಂತ ಬಂದಾಗ ನಮ್ಮ ಸಪೋರ್ಟ್ ಯಾವತ್ತಿದ್ರು ಕರ್ನಾಟಕಕ್ಕೆ, ಕನ್ನಡ ಟೀಮ್ಗೆನೆ.
ಹ್ಮ್ ಏನ್ ಸರ್ ಎಲ್ಲ ಆರ್ ಸಿ ಬಿನ ಹೊಡೆಯೋದು ಹೊಡೆಯೋದು ಅಂದ್ರೆ ಇದೊಂಥರ ಏನೋ ಮೊದಲೇ ಏನೋ ಬರ್ದಿಟ್ಬಿಟ್ಟಂಗೆ ಹೇಳ್ತಾ ಇದ್ದೀರಾ.
ಆರ್ ಸಿ ಬಿನೇ ಕಪ್ ಹೊಡಿಯೋದು ಸರ್. ನಾವು ಅಭಿಮಾನಿ ನಾವು
ಬೇರೆಯವ್ರೇನೋ ಸುಮ್ಮನೆ ಬಂದಿದ್ದಾರೆ, ಅವರು ಫೈನಲ್ ಬರ್ತಾರೆ, ಅವರು ಕಷ್ಟಪಟ್ಟು ಆಟ ಆಡಿ.
ಸರ್. ಹೌದು, ಈ ಸರಿ ಟೀಮ್ ಚೆನ್ನಾಗಿದೆ, ಒಳ್ಳೆ ಆಟ ಆಡ್ತಾ ಇದ್ದಾರೆ.
ಹಾ
ಅದರಿಂದ ನಮ್ಮ ನಮ್ಮ ಅಭಿಪ್ರಾಯ ಹೇಳ್ತಾ ಇದೀವಿ, ಆರ್ ಸಿ ಬಿನೇ ಕಪ್ ಹೊಡಿಯೋದು.
ಹೌದು, ಪಂಜಾಬು ಚೆನ್ನಾಗಿದೆ, ಮುಂಬೈ ಚೆನ್ನಾಗಿದೆ, ಅವರು ಫೈನಲ್ ಬರ್ತಾರೆ.
ಹೌದು, ಎಲ್ಲ ಅವ್ರಿಗಿಂತನೂ ಒಳ್ಳೆ ಟೀಮು, ಒಳ್ಳೆ ಆಟ ಇದೆ, ಎಲ್ಲ ಫಾರ್ಮಲ್ಲಿ ಇದ್ದಾರೆ ಸರ್.
ಹ್ಮ್ ಯಾವಾಗ
ಈಗ ಪ್ಲೇ ಆಫ್ the match ಎಂಟು ಮೆಂಬರ್ ತಗೊಂಡಿದ್ದಾರೆ. ಅದರಿಂದ ಒಳ್ಳೆ ಎಲ್ಲರೂ ಆಡ್ತಾ ಇದ್ದಾರೆ. ಅದರಿಂದ ಕಪ್ ಹೊಡೆದೇ ಹೊಡಿತಾರೆ.
ಪಕ್ಕ ಸರಿ ಹದಿನೆಂಟು ಕೊಹ್ಲಿದು ಜೆರ್ಸಿ ನಂಬರ್ ಹದಿನೆಂಟು, ಈ ಸೀಸನ್ ಹದಿನೆಂಟು ಪಕ್ಕ ಕಪ್ ಹೊಡೆದೇ ಹೊಡಿತಾರೆ ಅಂತ ಹೇಳ್ತಾ ಇದ್ದೀರಾ.
ಹಂಡ್ರೆಡ್ಗೆ ತೌಸಂಡ್ ಪರ್ಸೆಂಟ್ ಕಪ್ ಹೊಡೆದೇ ಹೊಡಿತಾರೆ. ಹದಿನೆಂಟು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಹೊಡೆದೇ ಹೊಡಿತಾರೆ ಸರ್.
ಓಕೆ, ನಿಮ್ಮ ಆರ್ ಸಿ ಬಿ ಅಭಿಮಾನಿಗಳ ಆಸೆ ಎಲ್ಲ ಈ ವರ್ಷ ಈಡೇರಲಿ. ಒಂದ್ಸರಿ ಜೈ ಆರ್ ಸಿ ಬಿ ಅಂತ ಹೇಳ್ಬಿಡಿ.
ಜೈ ಆರ್ ಸಿ ಬಿ.
ಸರ್ ನಮಸ್ಕಾರ. ಆರ್ ಸಿ ಬಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾಲ್ಕನೇ ಬಾರಿಗೆ, ಹದಿನೆಂಟು ವರ್ಷದಲ್ಲಿ ನಾಲ್ಕನೇ ಬಾರಿಗೆ ಫೈನಲ್ ಬಂದಿದೆ.
ಸರ್ ನಮಸ್ಕಾರ
ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಮಾತಾಡಿ.
ಸರ್. ಈಗ ನಾಲ್ಕನೇ ಸಾರಿ ಫೈನಲ್ ಬಂದೈತೆ, ಅಂದರೆ ಟಫ್ ಐತೆ.
ಟಫ್ ಅಂದ್ರೆ ಯಾವ ತರ? ಇವಾಗ ಪಂಜಾಬ್ ಮತ್ತೆ ಮುಂಬೈ ಎರಡು ಟೀಮು ಫೈನಲ್ಗೆ ಆಡ್ತವೆ.
ಖಂಡಿತ ಸರ್.
ಅವೆರಡರಲ್ಲಿ ಯಾವ ಟೀಮ್ ಬಂದ್ರೆ ಆರ್ ಸಿ ಬಿಗೆ ತುಂಬಾ ಟಫ್ ಆಗುತ್ತೆ?
ಮುಂಬೈ ಬಂದರೆ ಹೆವಿ ಟಫ್ ಇರುತ್ತೆ. ಅಲ್ಲಿ ಬು ಇಂಡಿಯಾ ಪ್ಲೇಯರಲ್ಲಿ ಮುಂಬೈ ಬುಮ್ರಾ ಬಂದು ಒಳ್ಳೆ ಬೌಲರು, ಅಲ್ಲಿಂದ ದೀಪಕ್ ಚಾಹರ್ ಬಂದು ಒಳ್ಳೆ ಬೌಲರು, ಬೋಲ್ಟು ಒಳ್ಳೆ ಬೌಲರು.
ಮುಂಬೈ ಬಂದ್ರೆ ಟಫ್ ಇರುತ್ತೆ. ಯಾವ ತರ ಟಫ್ ಇರುತ್ತೆ? ಹ್ಮ್ ಹ್ಮ್ ಹಾ ಅಂದ್ರೆ ಬೌಲಿಂಗ್ ಲೈನ್ ತುಂಬಾ ಚೆನ್ನಾಗಿದೆ ಅದಕ್ಕೆ.
ಬೌಲಿಂಗ್ ಲೈನು ತುಂಬ ಚೆನ್ನಾಗೈತೆ.
ಹಾ
ಅದು ಅಲ್ಲದೆ ಈಗ ಐದು ಸಲ ಕಪ್ ಹೊಡೆದಿರುವಂಥ ಟೀಮು. ಆಮೇಲೆ ಇನ್ನೊಂದೇನು ಅಂತಂದರೆ ರೋಹಿತ್ ಶರ್ಮಾ ಅವರ ಹಿರಿ ನಾಯಕನ ಒಂದು ದೊಡ್ಡ ಕೈ ಇದೆ.
ಹಾ
ಹಂಗಾಗಿ ಅದು ತುಂಬ ಬಲಿಷ್ಠವಾದ ಟೀಮ್,
ಮುಂಬೈ ಬಂದ್ರೆ ಆರ್ ಸಿ ಬಿಗೆ ತುಂಬಾ ಟಫ್ ಕಾಂಪಿಟೇಷನ್ ಅಂತ ಹೇಳ್ತೀರಾ.
ತುಂಬ ಟಫ್ ಇದೆ.
ಹಾ ಈಗ ಅವ್ರಿಗೆ ಹೋಲ್ಸ್ಕೊಂಡು ಈಗ ಬೆಂಗಳೂರಲ್ಲೂ ಬೌಲಿಂಗ್ ಲೈನ್ ಅಪ್ ಚೆನ್ನಾಗಿದೆ ಅಲ್ಲ?
ಆದರೂ
ಪಂಜಾಬ್ ಚೆನ್ನಾಗಿದೆ ಸರ್. ಕೆ ಕೆ ಆರ್ team ಗೆಲ್ತಿದ್ದಾರೆ.
ಹ್ಯಾಸಲ್ವುಡ್
ಸರ್ ಈಗ ಅದು ಚೆನ್ನಾಗೈತೆ. ಅಂದರೆ ಇವ್ರಿಗೆ ಬಂದು ತುಂಬ ವರ್ಷದಿಂದ ಒಂದೇ ಟೀಮ್ ಮೇಂಟೈನ್ ಮಾಡ್ಕೊಬಂದು ಸಕ್ಸಸ್ಫುಲ್ ಕ್ಯಾಪ್ಟನ್ ಇದ್ದಾರೆ. ಹಾರ್ದಿಕ್ ಪಾಂಡ್ಯ ಇಂಡಿಯಾದಲ್ಲಿ ಕ್ಯಾಪ್ಟನ್ ಆಗಿದ್ರು, ಅವರಿದ್ದಾರೆ. ಈಗ ಅಲ್ಲಿಂದ ಬಂದು ಸ್ಯಾಂಟ್ನರು ಅವರು ಕ್ಯಾಪ್ಟನ್ ಆಗಿದ್ರು. ತುಂಬ ಕ್ಯಾಪ್ಟನ್ಸ್ ಇದ್ದಾರೆ.
ಎಲ್ಲ ಒಟ್ಟಲ್ಲಿ ಓವರ್ ಆಲ್ ಈ ಸತಿ ಯಾರು ಕಪ್ ಹೊಡಿಬಹುದು?
ಓವರಾಲು ಓವರಾಲ್ ಅಲ್ಲಿ ಕ್ಯಾಪ್ಟನ್ಸಿ ಸರ್, ತುಂಬಾ ಟಫ್ ಇದೆ ಇವಾಗ.
ಯಾರು ಕಪ್ ಹೊಡಿಬಹುದು? ಹಾ. ನಿಮ್ಮ ಅನಿಸಿಕೆ ಒಂದು team ಹೇಳಂಗಿದ್ರೆ ಯಾವ್ದು ಹೇಳ್ತೀರಾ?
ಫಸ್ಟು ಸರ್, ಖಂಡಿತ ಇವಾಗ ಆರ್ ಸಿ ಬಿ ಕಪ್ ಹೊಡಿಲಿ ಅಂತ ನಾವು ಹೃದಯದಿಂದ ಹಾರೈಸ್ತೀವಿ ಸರ್.
ನೀವು ಹೋಗ್ಲಿ, ನೀವು ಬಂದು ಬೇಸಿಕಲಿ ಯಾವ ತಂಡದ ಒಂದು ಫ್ಯಾನ್ ನೀವು?
ಸರ್, ನಾವು almost Mumbai fan sir.
Mumbai fan ಆದ್ರೂ ಈ ವರ್ಷ ಆರ್ ಸಿ ಬಿ ಗೆಲ್ಲಿ ಅಂತ ಹೇಳ್ತಾ ಇದ್ದೀರಾ.
ಹೌದು ಸರ್.
ನಿಮ್ಮ ಹೃದಯ ವೈಶಾಲ್ಯತೆಗೆ ನಮ್ಮ ದೊಡ್ಡ ನಮಸ್ಕಾರ sir. Thank you, thank you so much.
Thank you sir, thank you.
Sir, ನಮಸ್ಕಾರ.
ನಮಸ್ತೆ.
ಆರ್ ಸಿ ಬಿ ಫೈನಲ್ ಬಂದಿದೆ ನಾಲ್ಕನೇ ಬಾರಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ನೀವು ಯಾವ ತಂಡದ, ಮೂಲತಃ ನೀವು ಯಾವ ತಂಡದ ಒಬ್ಬ ಅಭಿಮಾನಿ?
ಸರ್, ನಾವು ಕರ್ನಾಟಕದವರಾಗಿ ಬೆಂಗಳೂರು ಸಪೋರ್ಟ್ ಮಾಡಲಿಲ್ಲ ಅಂತಂದರೆ ಅದು ತಪ್ಪಾಗುತ್ತೆ. ನಾವು ಬೆಂಗಳೂರು ಸಪೋರ್ಟ್ ಮಾಡಿದೆ. ಹದಿನೆಂಟು ವರ್ಷದಿಂದ ಕಾದಿದ್ದೀವಿ, ಈ ಸಲ ಬಂದಿದೆ. ಅದು ಇದು ನಾಲ್ಕನೇ ಸಲ ಬಂದಿರೋದು ಫೈನಲ್ಗೆ. ಮೂರು ಸಲನೂ ಕಪ್ ಎತ್ತಿಲ್ಲ. ಈ ಸಲ ಕಪ್ ಎತ್ತೇ ಎತ್ತೀವಿ ಅಂತ ಕಾನ್ಫಿಡೆನ್ಸ್ ಇದೆ. ಆರ್ ಸಿ ಬಿ ಈ ಸಲ ವಿನ್ ಆಗುತ್ತೆ. ಆ, ಎಲ್ಲ ಈಕ್ವಲ್ ಆಗಿದೆ ಬ್ಯಾಟಿಂಗು, ಬೌಲಿಂಗ್.
ಎರಡರಲ್ಲಿ ಯಾವ್ದು ಬರ್ಬೋದು R C B?
Sir, Mumbai qualify ಆಗುತ್ತೆ, ಫೈನಲ್ ಬರುತ್ತೆ. ಮುಂಬೈ ಆರ್ ಸಿ ಬಿನೇ ಬಿದ್ದರೆ ಚೆನ್ನಾಗಿರುತ್ತೆ ಅಂತ. ಮುಂಬೈನೇ ಬರಬೇಕು, ಸ್ಟ್ರಾಂಗ್ ಟೀಮು. ಯಾಕಂದ್ರೆ ಈಗ ಪಂಜಾಬ್ ಬಂದ್ಬಿಡ್ತು ಅಂದರೆ ವೀಕ್ ಟೀಮಲ್ಲಿ ಹೊಡೆದ್ಬಿಟ್ರು ಅಂತಾರೆ. ಅದರಿಂದ ಮುಂಬೈ ಬಂದ್ರೇನೆ ಸರಿ. ಮುಂಬೈ ಆರ್ ಸಿ ಬಿ ಹೌದು, ಯಾಕಂದ್ರೆ ಮುಂಬೈ ಆಲ್ರೆಡಿ ಐದು ಸಲ ಚಾಂಪಿಯನ್ಸ್ ಆಗಿದ್ದಾರೆ.
ಮುಂಬೈಗಿಂತ ಪಂಜಾಬ್ ಟೀಮಾ?
ಅದು ಒಂಥರ ಸ್ಟ್ರಾಂಗ್ ಕಂಟೆಂಟೆಂಟು. ಅವ್ರ ಮೇಲೆ ಹೊಡೆದ್ರೇನೆ ಚೆನ್ನಾಗಿರೋದು.
ಫೈನಲಿ ಬಂದು ಆರ್ ಸಿ ಬಿ ಗೆಲ್ಲುತ್ತೆ.
ಆರ್ ಸಿ ಬಿ ಗೆಲ್ಲುತ್ತೆ, ಈಕ್ವಲ್ ಆಗಿದೆ. ಮತ್ತೆ ಮುಂಬೈ ಮೇಲೆ ಜೈಬೇರಿ ಬಾರಿಸ್ತಾರೆ. ಹೌದು.
ಜೋರಾಗಿ ಕೂಗಿ ಹೇಳ್ಬಿಡಿ, ಜೈ ಆರ್ ಸಿ ಬಿ.
ಜೈ ಆರ್ ಸಿ ಬಿ.
ನಮಸ್ಕಾರ.
ಹದಿನೆಂಟು ವರ್ಷದ ಮೇಲೆ ಇದು ನಾಲ್ಕನೇ ಸಾರಿ ಆರ್ ಸಿ ಬಿ ಫೈನಲ್ ಬಂದಿದೆ. ಮೂರು ಸಾರಿ ಫೈನಲ್ ಬಂದು ಸೋತವ್ರೆ. ಈ ಸಾರಿ ನಾಲ್ಕನೇ ಸಾರಿ ಬಂದಿದೆ. ನಿಮಗೆ ಆರ್ ಸಿ ಬಿ ಟೀಮ್ ನೋಡಿದ್ರೆ ಏನ್ ಅನ್ಸುತ್ತೆ? ಈ ಸತಿ ಗ್ಯಾರಂಟಿ ಕಪ್ ಗೆಲ್ತಾರಾ?
ಗ್ಯಾರಂಟಿ ಗೆಲ್ತಾರೆ ಟ್ರಿಪ್, ಹಂಡ್ರೆಡ್ ಪರ್ಸೆಂಟ್.
ಯಾವ ಬೇಸ್ ಮೇಲೆ ಹೇಳ್ತೀರಾ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಅಂತ?
ದಿನೇಶ್ ಕಾರ್ತಿಕ್ ಮೆಂಟರ್ ಆಗಿರೋದ್ರಿಂದ.
ಹೌದು, ನೀವು ಅಂದ್ರೆ ಆರ್ ಸಿ ಬಿ ಟೀಮ್ ನಿಂತಿರೋದು ಬಂದು ದಿನೇಶ್ ಕಾರ್ತಿಕ್ ಇಂದ.
ಮೆಂಟರ್ ಆದ್ಮೇಲೆ ಹೊಸ ಊರಿಗೆ ಬಂದೈತೆ ಬೆಂಗಳೂರಿಗೆ.
ಅಲ್ಲ ಸರ್, ನೀವು R C B team mentor ಮೇಲೆ ಗೆಲ್ಲುತ್ತೆ ಅನ್ನಂಗಿದ್ರೆ ದಿನೇಶ್ ಕಾರ್ತಿಕ್ ಪ್ಲೇಯರ್ ಆಗಿದ್ದಾಗ ಗೆಲ್ಲಕ್ಕಾಗಿಲ್ಲ ಆರ್ ಸಿ ಬಿಗೆ. ಈಗ ಮೆಂಟರ್ ಆಗಿ ಹೆಂಗ್ ಗೆಲ್ಲಿಸ್ತಾರೆ ಅಂತ ಹಾ, ಹೌದಾ?
ಆಗ ಪ್ಲೇಯರ್ ಆಗಿದ್ರು, ಈಗ ಮೆಂಟರ್ ಆಗಿದ್ದಾರೆ.
ಹಂಗಂದ್ರೆ ದಿನೇಶ್ ಕಾರ್ತಿಕ್ ಅವರೇ ಕೊಹ್ಲಿಗಿಂತ ಇವಾಗ ಫುಲ್ ನಿಮ್ ಪ್ರಕಾರ ಮೇನ್?
ಯಾವುದೇ ಕಾರಣಕ್ಕೂ ಇಲ್ಲ. ಮೆಂಟರ್ ಆಗಿ ಒಳ್ಳೆ ಟೀಮ್ ಸೆಲೆಕ್ಟ್ ಮಾಡಿದ್ದಾರೆ ದಿನೇಶ್ ಕಾರ್ತಿಕ್ ಅವರು. ಅದರಿಂದ ಎಲ್ಲ ಪ್ಲೇಯರ್ಗಳು ಒಳ್ಳೆ ಫಾರ್ಮಲ್ಲಿ ಇರೋದ್ರಿಂದ ಚೆನ್ನಾಗಿ ಆಡ್ತಾ ಇದ್ದಾರೆ, ಫೈನಲ್ಗೆ ಹೋಗಿದ್ದಾರೆ. ಅದರಿಂದ ಈ ಟ್ರಿಪ್
ಮತ್ತೆ ಇವಾಗ ಆ, ಸರಿ, ಆರ್ ಸಿ ಬಿಗೆ ಈಗ ಪಂಜಾಬ್ ಬಂದ್ರೆ ಟಫ್ ಆಗುತ್ತಾ ಅಥವಾ ಮುಂಬೈ ಬಂದ್ರೆ ಟಫ್ ಆಗುತ್ತಾ?
ಯಾ.
ಮುಂಬೈ ಮತ್ತೆ ಪಂಜಾಬ್ ಅಲ್ಲಿ ಯಾವ ಟೀಮ್ ಗೆಲ್ಬಹುದು?
ಯಾವ್ದಾರ ಬರಲಿ, ಇವ್ರ ಆಟ ಇವ್ರು ಆಡಿದ್ರೆ ಸಾಕು. ಟೀಮ್ ಬಗ್ಗೆ ಚಿಂತೆ ಮಾಡಬಾರ್ದು.
ಅದೇ ನಿಮ್ಮ ಅನಿಸಿಕೆ, ಯಾವ್ದು ಬರ್ಬೋದು?
ನನ್ನ ಅನಿಸಿಕೆ ಮುಂಬೈ ಬರ್ಬೋದು ಅನ್ಕೊಂತೀನಿ.
ಹೌದಾ? ಮುಂಬೈ ಬಂದ್ರೆ, ಮುಂಬೈ ಮತ್ತೆ ಆರ್ ಸಿ ಬಿ ಬಂದ್ರೆ ಯಾರು ಗೆಲ್ಬಹುದು?
ಆರ್ ಸಿ ಬಿ ಗೆಲ್ತಾರೆ. ಆರ್ ಸಿ ಬಿ ಬಂದ್ರೆ ಆರ್ ಸಿ ಬಿ ಗೆಲ್ತಾರೆ ಅಂತ ಹೇಳ್ತಿದೀವಲ್ಲ.
ಗ್ಯಾರಂಟಿ?
Hundred percent.
ಅಂದ್ರೆ ಏನ್ ವಿಶೇಷತೆ ಏನು ಈ ಸರಿ? ಯಾವ ಯಾವ ತರ ಗೆಲ್ತಾರೆ ಈಗ ಹದಿನೆಂಟು?
ಹದಿನೆಂಟು ಜರ್ಸಿ, ಹದಿನೆಂಟು ಜರ್ಸಿ ನಮ್ದೆ, ಹದಿನೆಂಟು ಸೀಸನ್ ನಮ್ದೆ, ಹದಿನೆಂಟು ಫೈನಲ್ಗೆ ಹೋಗಿದ್ದೀವಿ. ಅದರಿಂದ ಕಪ್ ನಮ್ದೆ.
ಅಂದ್ರೆ ನೀವು ಫಿಕ್ಸ್ ಆಗ್ಬಿಟ್ಟಿದ್ದೀರಾ ಈ ಸರಿ ಕಪ್ ಎತ್ತೀವಿ?
ಹಂಡ್ರೆಡ್ ಪರ್ಸೆಂಟ್ ಫಿಕ್ಸ್ ಏನಿಲ್ಲ, ಅದು ನಿಜ ಅದು.
ಓಕೆ, ನಮ್ಮ ಸೀನಿಯರ್ ಪ್ಲೇಯರ್ ಇವರು ಈ ಟೀಮಲ್ಲಿ, ಈಗ ಆಡ್ತಾ ಇರೋ ಟೀಮಲ್ಲಿ. ಇವ್ರ ಅನಿಸಿಕೆ ಬಂದು ಈ ಸರಿ ಪಕ್ಕಾ ಬಂದು ಆರ್ ಸಿ ಬಿ ಕಪ್ ಹೊಡಿತೆ ಅಂತ ಹೇಳ್ತಾವ್ರೆ.
ಜೈ ಆರ್ ಸಿ ಬಿ.
ಸರ್, ನಮಸ್ಕಾರ.
ನಮಸ್ಕಾರ
ಆರ್ ಸಿ ಬಿ ಹದಿನೆಂಟನೇ ವರ್ಷ, ಹದಿನೆಂಟನೇ ಜೆರ್ಸಿ ನಂಬರ್ ಕೊಹ್ಲಿ, ನಾಲ್ಕನೇ ಸಾರಿ ನಾಲ್ಕನೇ ಸಾರಿ ಸರಿ ಫೈನಲ್ ಬಂದಿರೋದು. ಆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಆರ್ ಸಿ ಬಿ ಟೀಮ್ ಹೆಂಗಿದೆ? ಆರ್ ಸಿ ಬಿ ಕಪ್ ಗೆಲ್ಲುತ್ತಾ?
ಈ ಸರಿ ಫೈನಲ್ ಬಂದಿರೋದು ನಮಗಂತೂ ಖುಷಿಯಾಗಿದೆ. ಯಾಕಂತಂದ್ರೆ ಒಂಬತ್ತು ವರ್ಷ ಆದಮೇಲೆ ಫೈನಲ್ ಬಂದಿರೋದು. ಮತ್ತೆ ಈ ಸಲ ಟೀಮು ತುಂಬ ಬ್ಯಾಲೆನ್ಸ್ ಆಗಿದೆ ಎಲ್ಲ ಫೀಲ್ಡಲ್ಲೂ, ಬೌಲಿಂಗ್ ಸೈಡ್, ಫೀಲ್ಡಿಂಗು ಮತ್ತು batting, over all side batting performance ಸಖತ್ತಾಗಿದೆ. ಅದರಿಂದ ಈ ಸಲ ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಅಲ್ಲಿ ಇದೀವಿ.
ಯಾವ ಟೀಮು ಫೈನಲ್ ಬರ್ಬೋದು?
ಆಪೋಸಿಟ್ ಆರ್ ಸಿ ಬಿಗೆ?
ಮೇ ಬಿ ಪಂಜಾಬ್ ಬರುತ್ತೆ, ಬಟ್ ಮುಂಬೈ ಬಂದರೆ ಒಳ್ಳೆ ಟಕ್ಕರ್ ಇರುತ್ತೆ.
ಹೌದಾ? ಮುಂಬೈ ಬಂದ್ರೆ ಒಳ್ಳೆ ಟಕ್ಕರ್ ಇರುತ್ತೆ. ಮುಂಬೈ ಬಂದು ಕೂಡ ಆರ್ ಸಿ ಬಿ ಗೆಲ್ಲುತ್ತಾ?
ಗೆಲ್ಲುತ್ತೆ.
ಹೌದಾ?
ಟೀಮ್ ಚೆನ್ನಾಗಿದೆ ಸರ್.
ಹಾ.
ನಾರ್ಮಲ್ ಆಗಿ.
ಅಂದ್ರೆ ಏನ್ ತೊಂದ್ರೆ, ಮುಂಬೈ ಬಂದ್ರು ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳ್ತಾ ಇದ್ದೀರಾ?
ನಾವು ಫ್ಯಾನ್ ಆಗಿ ಕಾನ್ಫಿಡೆಂಟ್ ಆಗಿದ್ದೀವಿ.
ಏನು ಇಷ್ಟು ವರ್ಷ ಇಲ್ಲದೆ ಇರೋದು ಆರ್ ಸಿ ಬಿ ಹದಿನೆಂಟು ವರ್ಷದಿಂದ ಕ್ರಿಕೆಟ್ ಆಡ್ತಾವ್ರೆ, ಕೊಹ್ಲಿ ಹದಿನೆಂಟು ವರ್ಷದಿಂದ ಆರ್ ಸಿ ಬಿ ಟೀಮಲ್ಲಿ ಅವರೇ. ಆದ್ರೂ ಈ ವರ್ಷ ಅಂತದ್ದು ಏನಿದೆ ಕಾನ್ಫಿಡೆಂಟ್ ಲೆವೆಲ್ ಈ ತರ ಇದೆ ಆರ್ ಸಿ ಬಿ ಅಭಿಮಾನಿಗಳಲ್ಲಿ ನಿಮಗೆ?
ನಾವು ವರ್ಷ ವರ್ಷನೂ ಅದೇ ಥರ ಇರ್ತೀವಿ.
ಹಾ
ಆದರೆ ಈ ವರ್ಷ ಆಲ್ರೌಂಡ್ ಪರ್ಫಾರ್ಮೆನ್ಸ್ ಇರೋದು ಮತ್ತು ಎಲ್ಲ ಬೇಸಸ್ ಕವರ್ ಆಗಿರೋದ್ರಿಂದ ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಡಬಲ್ ಇದೆ.
ಹಾ ಹೌದಾ? ಓಕೆ ಸರ್, ಓಕೆ. ನಿಮ್ಮ ಹೆಸರೇನಂದ್ರಿ?
ರಾಜೇಂದ್ರ ಅಂತ.
ರಾಜೇಂದ್ರ ಅವರು ಹೇಳಿ ಸರಿ, ಎಷ್ಟೇ ಟಕ್ಕರ್ ಕೊಟ್ಟರು ಯಾರೇ ಬಂದ್ರು ಆರ್ ಸಿ ಬಿ ಕಪ್ ಹೊಡಿತೆ, ಹದಿನೆಂಟನೇ ಸೀಸನ್ ನಮ್ದು ಅಂತ. ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ದೇ.
ಜೈ ಆರ್ ಸಿ ಬಿ. ನಮ್.
ಈ ಸಾರಿ ಬಂದು ಕೊಹ್ಲಿ ಅವರು ಜೆರ್ಸಿ ನಂಬರ್ ಬಂದು ಹದಿನೆಂಟು, ಸೀಸನ್ ಬಂದು ಹದಿನೆಂಟು.
ಹ್ಞೂ
ಏನು ಈ ಕಾನ್ಫಿಡೆಂಟ್ ಮೇಲೆ ಹೇಳ್ತಾ ಇದ್ದೀರಾ? ಯಾವ ತರ ಹೇಳ್ತಾ ಇದ್ದೀರಾ ನೀವು?
ಇಷ್ಟು ದಿನ ಮೈನರ್ ಆಗಿದೆ, ಈಗ ಮೇಜರ್ ಆಗಿದ್ದಾರೆ ಆರ್ ಸಿ ಬಿ ಅವರು.
ಯಾರು ಮೈನರ್ ಆಗಿದ್ರ ಹದಿನೆಂಟು ವರ್ಷಕ್ಕೆ ಮೇಜರ್ ಆಗ್ತಾರೆ ಅಂತ ನಿಮ್ ಲೆಕ್ಕ. ಇವಾಗ ಹದಿನೆಂಟನೇ ವರ್ಷಕ್ಕೆ ಬಂದವ್ರೆ, ಇವಾಗ ಮೇಜರ್ ಆಗವ್ರೆ ಅಂತನಾ?
ಹಾಂ, ಹೌದು.
ಮತ್ತೆ ಬೇರೆಯವರೆಲ್ಲ ಮೈನರ್ ಆಗಿದ್ದಾಗಲೇ ಕಪ್ ಹೊಡೆದ್ಬಿಟ್ರಾ?
ಅವ್ರಿಗೆ ಗೊತ್ತಿಲ್ಲ ಯಾವ ಥರ ಅಂತ. ಆರ್ ಸಿ ಬಿ ಈ ಥರ
ಹಾ, ಒಟ್ಟಿನಲ್ಲಿ ಈ ಸರಿ ಆರ್ ಸಿ ಬಿ ಕಪ್ ಹೊಡಿಯುತ್ತೆ. ಹಾ, ಈಗ ಆರ್ ಸಿ ಬಿಗೆ ಟಕ್ಕರ್ ಕೊಡೋಕೆ ಫೈನಲ್ಗೆ ಪಂಜಾಬ್ ಮತ್ತೆ ಮುಂಬೈಯಲ್ಲಿ ಅವೆರಡರಲ್ಲಿ ಯಾವ್ದು ಬರ್ಬೋದು?
ನೋಡೋಣ, ಮಂಗಳವಾರ ಗೊತ್ತಾಗುತ್ತೆ. ಯಾವತ್ತು ಬಂದರೂ ಗೆಲ್ಲೋದೊಂದೇ ಉದ್ದೇಶ.
ಹಾ, ಯಾವ್ದು ಬರ್ಬೋದು?
ಇವಾಗ ಗೊತ್ತಾಗುತ್ತೆ.
ಹೌದು ಸರ್, ಗೊತ್ತಾಗುತ್ತೆ. ಯಾವ್ದು ಬರ್ಬೋದು? ಪಂಜಾಬ್ ಆರ್ ಮುಂಬೈ ಎರಡರಲ್ಲಿ ಒಂದು ಹೇಳಿ, ಯಾವ್ದು ಬರ್ಬೋದು?
ಮುಂಬ ಮುಂಬೈ
ಮುಂಬೈ ಬಂದ್ರೆ ಮುಂಬೈ ಬಂದ್ರೆ ತಪ್ಪಾಗಲ್ವಾ ಆರ್ ಸಿ ಬಿಗೆ?
ಟಫ್ ಇಂದನೇ ಗೆಲ್ಲಬೇಕು, ಕಾಂಪಿಟೇಷನ್ ಇರಬೇಕು.
ಹೌದಾ? ಒಟ್ಟಿನಲ್ಲಿ ಕಾಂಪಿಟೇಷನ್ ಇರಬೇಕು, ಮುಂಬೈ ಬಂದ್ರೆ ಒಳ್ಳೇದು.
ಹ್ಞೂ
ಗೆದ್ರು ಟಕ್ಕರ್ ಕೊಟ್ಕೊಂಡು ಫುಲ್ ಚಾಲೆಂಜಿಂಗ್ ಆಗಿ ಗೆಲ್ಬೇಕು ಅಂತ ನಿಮ್ಮ ಅನಿಸಿಕೆ.
ಹೌದು.
ಒಟ್ಟಿನಲ್ಲಿ ಆರ್ ಸಿ ಬಿ ಗೆಲ್ಲುತ್ತೆ.
ಹ್ಞೂ ಜೈ ಆರ್ ಸಿ ಬಿ.
ಜೈ ಆರ್ ಸಿ ಬಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಆರ್ ಸಿ ಬಿ ಹದಿನೆಂಟು ವರ್ಷದ ನಂತರ ನಾಲ್ಕನೇ ವರ್ಷ ಫೈನಲ್ ಬಂದಿದೆ.
ಹಾಂ ಸರ್,
ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಈ ಸರಿ ಕಪ್ ಗೆಲ್ಲುತ್ತಾ ಆರ್ ಸಿ ಬಿ?
ಖಂಡಿತ ಗೆಲ್ಲುತ್ತೆ ಸರ್, ಖಂಡಿತವಾಗಿ ಗೆಲ್ಲುತ್ತೆ.
ಹೌದಾ? ಏನ್ ಸರ್ ಅಷ್ಟು ಕಾನ್ಫಿಡೆನ್ಸ್ ಲೆವೆಲ್ ಗೆದ್ದೇ ಗೆಲ್ಲುತ್ತೆ ಅನ್ನುವಂಥದ್ದು ಏನಿದೆ?
ಈ ಸತಿ ಟೀಮ್ ನೋಡಿದ್ದೀರಾ ಸರ್ ನೀವು?
ನೋಡಿದ್ದೀನಲ್ಲ.
ಎಂಥ ಟೀಮು ಸರ್!
ಹಾಂ
ಯಾವ ವರ್ಷನೂ ಈ ಥರ ಬ್ಯಾಟಿಂಗ್ ಲೈನಪ್ ಇರಲಿಲ್ಲ, ಬೌಲಿಂಗ್ ಲೈನಪ್ ಇರಲಿಲ್ಲ.
ಹಾಂ
ಈ ವರ್ಷ ಬೌಲಿಂಗ್ ಲೈನಪ್ ಯಾವ ಥರ ಇದೆ, ಬ್ಯಾಟಿಂಗ್ ಲೈನಪ್ ಯಾವ ಥರ ಇದೆ ನೋಡಿ ನೀವೇ.
ಹ್ಞೂ ಹ್ಞೂ ಹಾಂ ಹ್ಞೂ
ಫಿನಿಷರ್ ಯಾವ ಥರ ಇದ್ದಾರೆ, ಸರ್ಫರ್ಡು ಮತ್ತು ಟಿಮ್ ಡೇವಿಡು, ಕೃನಾಲು, ಜಿತೇಶ್ ಶರ್ಮಾ ಅಂತ ನಂಬರ್ ಒನ್ ಫಿನಿಷರು ಅವರೆಲ್ಲ ಇರುವಾಗ ನಮ್ಮ ಟೀಮ್ ಸೋಲುತ್ತೆ ಅನ್ನೋದು ಯಾವ ಥರ?
ಹಾಂ ಹಾಂ ಒಟ್ಟಲ್ಲಿ ಹೆಂಗೆ ಗೆದ್ದೇ ಗೆಲ್ಲುತ್ತೆ.
ನಮ್ಮ ಟೀಮ್ ಗೆದ್ದೇ ಗೆಲ್ಲುತ್ತೆ. ಈ ಸತಿ ನಾವೇ ಕಪ್ಪೆತ್ತೋದು.
ಹಾಂ
ಮೇ ಮೂರನೇ ತಾರೀಕು ನಾವೇ ಕಪ್ಪೆತ್ತೋದು, ಖಂಡಿತವಾಗ್ಲೂ ನಾವೇ. ಎಲ್ಲ ವರ್ಷನೂ ನಾವು ಆ ಟೀಮ್ ಗೆದ್ದು, ಆ ಟೀಮ್ ಗೆಲ್ಲಿ, ಈ ಟೀಮ್ ಗೆಲ್ಲಿ, ಆಮೇಲೆ ಕ್ಯಾಲ್ಕುಲೇಟ್ ಆಗ್ತಿದ್ವಿ.
ಹ್ಞೂ
ರನ್ ರೇಟಲ್ಲಾಗಲಿ ಇಲ್ಲ ಪಾಯಿಂಟ್ಸಲ್ಲಾಗಲಿ ನಮ್ಮದು ನಾ ನಾಲ್ಕನೇ ಟೀಮ್ ನಾಲ್ಕನೇ ಸ್ಥಾನ ಎಲ್ಲ ಬರ್ತಾಯಿತ್ತು.
ಅಂದ್ರೆ ನೀವು ಹೇಳೋ ಲೆಕ್ಕ ಬೇರೆಯವ್ರು ಸೋಲಿ ಅವ್ರ ಸೋತ ನಾವು ಒಳಗಡೆ ಹೋಗ್ಬೋದು.
ಆದರೆ ಹಾಂ ಹಾಂ ಒಳಗಡೆ ಹೋಗ್ಬೋದು ಅಂತ ಕ್ಯಾಲ್ಕುಲೇಟರ್ ಆಗ್ತಿದ್ವಿ.
ಹಾಂ ಹಾಂ
ಅದೇ ಈ ಸತಿ ನಾವೇ ಟಾಪ್ ಟೂ ಅಲ್ಲಿ ಕುಂತವೆ, ತುಂಬ ಖುಷಿ ಆಗುತ್ತೆ ಟಾಪ್ ಟೂ ಅಲ್ಲಿ ಬಂದಿರೋದಕ್ಕೆ.
ಹಾಂ ಹಾಂ ಹ್ಞೂ
ಗೆದ್ದೇ ಗೆಲ್ಲುವೆ, ಒಂದು ದಿನ ಗೆಲ್ಲಲೇಬೇಕು. ಒಳ್ಳೆತನ ಅನ್ನೋದು ಎಷ್ಟು ಸತ್ಯನೋ ಅದು ಸತ್ಯವಾಗಿದೆ ಇವಾಗ.
ಓ ಹಾಂ ಹಾಂ ಅಂದ್ರೆ ಹದಿನೆಂಟು ವರ್ಷ ಬೇಕಿತ್ತು ಒಳ್ಳೆತನ ಗೆಲ್ಲಕ್ಕೆ ಅಂತ ಹೇಳ್ತಾ ಇದ್ದೀರಾ?
ಹಾಗೆ ಹಾಂ ಹೌದು ಸರ್, ಒಳ್ಳೆತನ ಒಳ್ಳೆತನ ಗೆಲ್ಲಲೇಬೇಕು ಸರ್. ಯಾವಾಗ ಇದ್ವಿ ಲೇಟ್ ಆದರೂ ಲೇಟೆಸ್ಟಾಗಿ ಗೆಲ್ಲಬೇಕು.
ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ಗೆಲ್ಬೇಕು, ಅದು ಕೊಹ್ಲಿ ಜೆರ್ಸಿ ನಂಬರ್ ಇಯರ್ ಇಂದ ಗೆಲ್ಬೇಕು ಅಂತ ಹೇಳ್ತಾ ಇದ್ದೀರಾ?
ಹಾಂ ಎಸ್ ಸರ್, ಹೌದು ಸರ್. ಕಾಲಚಕ್ರ ಯಾವಾಗಲೂ ಒಂದೇ ಥರ ಇರಲ್ಲ ಸರ್. ಅವ್ರು ಮೊದಲು ಬೇರೆ ಟೀಮವರೆಲ್ಲ ನೋಡ್ತಾ ನಗ್ತಿದ್ರು ನಮ್ಮ ನೋಡ್ಬಿಟ್ಟು.
ಬೇರೆ ಟೀಮ್ ಅವರು ಅಂದ್ರೆ ಯಾರು?
ಬ್ಯಾನ್ ಆಗಿತ್ತಲ್ಲ ಸರ್, ಬ್ಯಾನ್ ಆಗಿತ್ತು, ನಗ್ತಾ ಇದ್ವು ಸರ್.
ಬ್ಯಾನ್ ಆಗಿರೋ ಟೀಮ್ಗಳು ನಗ್ತಾ ಇದ್ರು ಅಂತ. ಹಾ ಹಾ
ಅದು ನಾವು ಇವಾಗ ಟಾಪ್ ಟೂ ಅಲ್ಲಿ ಇದೀವಿ, ಅವ್ರು ಬಾಟಮ್ ಕೆಳಗಡೆ, ನಮ್ಮ ಕಾಲು ಕೆಳಗಡೆ ಅವರೇ, ಅದೇ ಕಾಲು ಕೆಳಗಡೆ ಅವರೇ ಸರ್ ಅವ್ರು ಇವಾಗ.
ಹಾ ಓ ಎಂತ ಡೈಲಾಗ್ ಹೊಡೆದ್ರಿ ಸರ್.
ನಾವು ಟಾಪಲ್ಲಿ ಟಾಪಲ್ಲಿ ಅವಿ ಸರ್.
ಅಂದ್ರೆ ಅವ್ರು ನಮ್ಮ ನಿಮ್ಮನ್ನು ಅಂದ್ರೆ ಆರ್ ಸಿ ಬಿ ಟೀಮ್ ಮತ್ತೆ ಫ್ಯಾನ್ಸ್ ನೋಡಿ ಅವರು ಇಷ್ಟು ವರ್ಷದಿಂದೆಲ್ಲ ನಗ್ತಾ ಇದ್ರು, ನಾವು ಮೇಲಿದೀವಿ ನೀವು ಕೆಳಗಿದ್ದೀರಾ ಅಂತ.
ಹಾಂ
ಈ ವರ್ಷ ಬಂದು ಅವರು ಬಾಟಮ್ ಅಲ್ಲಿ ಅವರೇ, ನೀವು ಮೇಲಿದ್ದೀರಾ ಅಂತ ನಿಮಗೆ ಖುಷಿ.
ಎಸ್ ಸರ್, ಎಸ್ ಸರ್, ತುಂಬ ಖುಷಿ ಆಗುತ್ತೆ.
ಹ್ಮ್ ಕಾಲಚಕ್ರ ಒಂದೇ ತರ ಇರಲ್ಲ, ಮೇಲಿದ್ದವನು ಕೆಳಗೆ ಬರ್ಬೇಕು, ಕೆಳಗಿದ್ದವನು ಮೇಲ್ ಬರ್ಬೇಕು ಅಂತ ಹೇಳ್ತಾ ಇದೀರಿ.
ಹಾಗೆ ಕಾಲಚಕ್ರ ಒಂದೇ ಥರ ಇಲ್ಲ ಸರ್, ಕೆಳಗಡೆ ಮೇಲೆ. Yes sir.
Okay sir, ತುಂಬಾ ಚೆನ್ನಾಗಿ ಮಾತಾಡಿದ್ರಿ ಆರ್ ಸಿ ಬಿ ಅಭಿಮಾನಿಯಾಗಿ.
ಹಾಗೆ ಸರ್ ಇನ್ನೊಂದು ಡೈಲಾಗು ಸರ್.
ಹಾ ಹಾ ಹೇಳಿ ಹೇಳಿ.
ಎಲ್ಲ ಟೀಮವರು ನಾವು ಎರಡು ಕಪ್ ಗೆದ್ದವಿ, ಮೂರು ಕಪ್ ಗೆದ್ದವಿ ಅಂತ ಎಲ್ಲ ಫ್ಯಾನ್ಸ್ಗಳು ಹೇಳ್ತಾ ಇದ್ರು. ಹಾಗೆ ನಾವೇ ಅವ್ರನ್ನೆಲ್ಲ ನೋಡಿದಾಗ ನಮಗೂ ಬೇಜಾರಾಯ್ತಿತ್ತು, ನಮ್ಮ ಆರ್ ಸಿ ಬಿ ಒಂದು ಕಪ್ ಗೆಲ್ಲಿಲ್ವಲ್ಲ ಅಂತ. ಆದರೆ ಈ ಸತಿ ನಮ್ಗೆ ಗೆಲ್ತೀವಿ, ಭರವಸೆ ಐತೆ, ಒಂದು ಹೋಪ್ ಐತೆ, ಗೆದ್ದೇ ಗೆಲ್ತೀವಿ ಅಂತ. ಹಾಗೆ ಗೆದ್ದಿ ಗೆದ್ದಿ ಬಾ ಅಂತ ಹೇಳ್ತಿದ್ದೀವಿ. ಜೈ ಆರ್ ಸಿ ಬಿ. ಗೆದ್ದೇ ಗೆಲ್ಲುವೆ, ಒಂದು ದಿನ ಗೆಲ್ಲಲೇಬೇಕು ಒಳ್ಳೆತನ. ಈ ಸಲ ಗೆದ್ದಿ ನಾವು ಎದೆ ಉಬ್ಸ್ಕೊಂಡು ತಿರ್ಗಾಡ್ತೀವಿ, ಎದೆ ಉಬ್ಸ್ಕೊಂಡು ತಿರ್ಗಾಡ್ತೀವಿ, ಮೊದಲ ಬೊಕ್ಕ ಓಡಾಡ್ತೀವಿ. ಈ ಸತಿ ಆರ್ ಸಿ ಬಿ ಗೆದ್ರೆ
ತಲೆ ತಗ್ಸ್ಕೊಂಡು ಓಡಾಡ್ತಿದ್ದವ್ರು ಈ ಸಲ ತಲೆ ಎತ್ಕೊಂಡು ಓಡಾಡ್ತೀನಿ ಅಂತ ಹೇಳ್ತಾ ಇದ್ದೀರಾ?
Yes sir.
ಜೈ ಆರ್ ಸಿ ಬಿ.
ಜೈ R C B sir. Yes sir.
ಗೆಲ್ತಾರೆ ಅಂತ ಯಾವ ಬೇಸ್ ಮೇಲೆ ಹೇಳ್ತೀರಾ ಗೆಲ್ತಾರೆ ಅಂತ?
ಸರ್, ಸೀಸನ್ ನಮ್ಮ ಬಾಸು ವಿರಾಟ್ ಕೊಹ್ಲಿ, ಹದಿನೆಂಟು ಸೀಸನ್, ಜೆರ್ಸಿ ನಂಬರ್ ಏಯ್ಟೀನ್. ಈ ಸಲ ಕಪ್ ನಮ್ದೇ ಸರ್. ಜೈ ಆರ್ ಸಿ ಬಿ.
ಅಲ್ಲ ಸರ್, ಜೆರ್ಸಿ ನಂಬರ್ ಹದಿನೆಂಟು ಆಗ್ಬಿಟ್ರೆ R C B jersey number season ಹದಿನೆಂಟು ಆಗ್ಬಿಟ್ರೆ ಹೆಂಗ್ ಗೆದ್ಬಿಡ್ತಾರೆ?
ಸರ್.
ಈಗ ಪಂಜಾಬ್ ಟೀಮು ಚೆನ್ನಾಗಿದೆ, ಮುಂಬೈ ಟೀಮು ಚೆನ್ನಾಗಿದೆ, ಅವ್ರಿಬ್ರಲ್ಲಿ ಯಾರು ಬಂದ್ರು ಆರ್ ಸಿ ಬಿ ಪಕ್ಕ ಟಕ್ಕರ್
ಸರ್, ನಮ್ಮ ಬಾಸು ಹದಿನೆಂಟು ವರ್ಷದಿಂದ ಕಪ್ ಇದು I P L ಆಡ್ತಿದ್ದಾರೆ. ಈ season eighteen, boss number jersey number eighteen, ಅದರಿಂದ ಒಂದು ಹೋಪ್ ಇದೆ ಏಯ್ಟೀನ್ ಇದು.
ಹೋಪ್ ಅಂದ್ರೆ ಈಗ ನೀವು ಅದೃಷ್ಟದ ಮೇಲೆ ಗೆಲ್ತಾರೆ ಅಂತ ಹೇಳ್ತಾ ಇದ್ದೀರಾ, ಇಲ್ಲ ಅವ್ರ ಶ್ರಮದ ಮೇಲೆ ಗೆಲ್ತಾರೆ ಅಂತ ಹೇಳ್ತಾ ಇದ್ದೀರಾ?
ಸರ್, ಬ್ಯಾಟಿಂಗ್ ಅಲ್ಲಿ ಬೌಲಿಂಗ್ ಅಲ್ಲಿ ತುಂಬಾ ಚೆನ್ನಾಗಿದೆ ಸೀಸನ್ ಏಯ್ಟೀನ್ ಏಯ್ಟೀನ್ ಸೀಸನ್ ಅಲ್ಲಿ. ಅದರಿಂದ ಒಂದು ಹೋಪ್ ಇದೆ, ಈ ಸಲ ಕಪ್ಪು ನಮ್ದೇ ಆಗುತ್ತೆ ಅಂತ ಒಂದು ಹೋಪ್ ಸರ್ ಅಷ್ಟೇ.
ಹೋಪ್ ಅಷ್ಟೇನಾ, ಗ್ಯಾರಂಟಿ ಗೆಲ್ತಾರ?
ಗ್ಯಾರಂಟಿ ಗೆದ್ದೇ ಗೆಲ್ತಾರೆ ಸರ್. ಜೈ R C B.
Season
Sir, R C B ಬಂದು ಈ ಸರಿ ಪ್ಲೇಯರ್ಸ್ ಕೂಡ ಚೆನ್ನಾಗಿದ್ದಾರೆ. ಮತ್ತೆ ಹೇಳ್ಬೇಕು ಅಂದ್ರೆ ಈ ಸರಿ ನಮ್ಮ ದಿನೇಶ್ ಕಾರ್ತಿಕ್ ಅವರು ಕೂಡ ಕೋಚ್ ಆಗಿದ್ದಾರೆ. ಹಾಗಾಗಿ ಈ ಸರಿ ಬದಲಾವಣೆ ಈ ಸರಿ ಬದಲಾವಣೆ ಏನಪ್ಪ ಅಂದ್ರೆ ನಮ್ಮ ದಿನೇಶ್ ಕಾರ್ತಿಕ್ ಇರೋದ್ರಿಂದ, ಮತ್ತೆ ಈ ವರ್ಷ ವಿರಾಟ್ ಕೊಹ್ಲಿ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಆಮೇಲೆ ಎಲ್ಲ ಪ್ಲೇಯರ್ಸ್ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಹಾಗಾಗಿ ಈ ವರ್ಷ ಖಂಡಿತವಾಗ್ಲೂ ಗೆದ್ದೇ ಗೆಲ್ಲುತ್ತೆ ಆರ್ ಸಿ ಬಿ, ಅದ್ರ ಎರಡು ಮಾತಿಲ್ಲ.
ಫೈನಲ್ ಯಾರು ಬಂದ್ರೆ?
ಸರ್, ಯಾರ ಸರ್ ಯಾರು ಬರಲಿ ಸರ್, ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ ಈ ವರ್ಷ. ಇದೇ ವರ್ಷ ಗ್ಯಾರಂಟಿ, ಈ ವರ್ಷ ಗೆದ್ದೇ ಗೆಲ್ಲುತ್ತೆ
ನಾಲ್ಕನೇ ವರ್ಷ ಫೈನಲ್ ಬಂದಿರೋದು. ಇಷ್ಟು ವರ್ಷ
ಸರ್. ಈ ಏನಂದ್ರೆ ಈ ಹೋದ ವರ್ಷದ್ದು ಪ್ಲೇಯರ್ಸ್ ಕೂಡ ಪರ್ಫಾರ್ಮೆನ್ಸ್ ಎಲ್ಲರೂ ಕೂಡ ಬಂದಿದ್ರು, ಅಷ್ಟೊಂದು ಏನು ಇರಲಿಲ್ಲ. ಈ ಸರಿ ಪ್ಲೇಯರ್ಸ್ ಕೂಡ ಚೆನ್ನಾಗಿದ್ದಾರೆ. ಆಮೇಲೆ ಕೆಲವು ವಿಚಾರಗಳೇನಪ್ಪ ಅಂದ್ರೆ ಕೆಲ ಅಲ್ಲಿ ಒಳಗಡೆ ಟೀಮಲ್ಲಿ ಕೆಲವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ತವೆ, ಹೊಂದಾಣಿಕೆ ಇರಲ್ಲ. ಈ ಸರಿ ಚೆನ್ನಾಗಿದೆ ಹೊಂದಾಣಿಕೆ, ಈ ಸರಿ ಖಂಡಿತವಾಗ್ಲೂ ಗೆದ್ದೇ ಗೆಲ್ತಾರೆ.
ಸರ್, ಇದು ಯಾವ ಟೀಮ್ ಬಂದ್ರೆ ಆರ್ ಸಿ ಬಿಗೆ ಟಫ್ ಆಗ್ಬೋದು? ಮುಂಬೈ?
ಸರ್, ಆರ್ ಸಿ ಬಿಗೆ ಯಾವ ಟೀಮ್ ಬಂದ್ರು ಬರ್ಬೋದು, ಏನಾರ ಆಗಲಿ, ಬಟ್ ಆರ್ ಸಿ ಬಿಲಿ ಗೆದ್ದೇ ಗೆಲ್ತಾರೆ. ಯಾವ ಟೀಮ್ ಬಂದ್ರು ಪರವಾಗಿಲ್ಲ, ಆರ್ ಸಿ ಬಿ ಸರಿ ಹೊಡೆದೇ ಹೊಡಿತಾರೆ. ಸರ್, ಆರ್ ಸಿ ಬಿ ಏನಪ್ಪ ಅಂದ್ರೆ ಈ ಸರಿ ಮೊದಲಿಂದನೂ ಲೀಗಿನ ಚೆನ್ನಾಗಿ ಆಡ್ಕೊಂಡ್ ಬಂದಿದ್ದಾರೆ. ಒಂದು ಪಾಯಿಂಟ್ ಟೇಬಲ್ ಅಂತ ಬೇರೆಯವ್ರು ಏನಾರು ಹೇಳ್ಕೊಳ್ಳಿ, ಸಾವಿರ ಹೇಳ್ಕೊಳ್ಳಿ ಸರ್, ಏನಾರು ಟೀಕೆ ಮಾಡ್ಕೊಳ್ಳಿ, ಬಟ್ ಈ ಸರಿ ಈ ಸರಿ ಪರ್ಫಾರ್ಮೆನ್ಸ್ ಏನಪ್ಪ ಅಂದ್ರೆ ಮೊದಲಿನ ಕಡೆನೂ ಕೂಡ ಚೆನ್ನಾಗಿ ಆಡ್ಕೊಂಡಿದ್ದಾರೆ. ಆಮೇಲೆ ಈಗ ಅದು ಯಾವುದು ಮೋಸದ ಯಾವ ಥರದೂ ಇಲ್ಲ. ಹಾಗಾಗಿ ಟಾಪಲ್ಲಿ ಇರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಕೆಲವರು ಬೇರೆಯವರು ಫೈಟ್ ಮಾಡಿದ್ದಾರೆ, ಕೆಲವರು ಆಪೋಸಿಟ್ ಆಪೋಸಿಟ್ ತಂಡದವರೆಲ್ಲ ಚೆನ್ನಾಗಿ ಆಡಿದ್ದಾರೆ. ಹಾಗಾಗಿ ಆ ತಂಡಕ್ಕೆಲ್ಲ ಮೀರಿಸ್ಕೊಂಡು ಹೊಡ್ಕೊಂಡು ಬಂದಿದ್ದಾರೆ ಅಂದ್ರೆ ಈ ಸರಿ ಚೆನ್ನಾಗಿ ಆಡಿದ್ದಾರೆ ಅಂದಮೇಲೆ ಈ ಸರಿ ಕಪ್ಪು ಅವ್ರದೇ. ಹಾಗಾಗಿ ಈ ಆರ್ ಸಿ ಬಿ ಮ್ಯಾಚ್ ಏನಪ್ಪ ಅಂದ್ರೆ ಸರ್ ನೋಡಿ, ಎಷ್ಟೇ ವರ್ಷ ಯಾರು ಆಡಲಿ, ಏನಾರ ಟೀಕೆ ಮಾಡಿ, ಬಟ್ ನಮ್ಮ ಆರ್ ಸಿ ಬಿ ಮ್ಯಾಚ್ ಮಾತ್ರ ಈ ವರ್ಷ ಖಂಡಿತ ಗೆದ್ದೇ ಗೆಲ್ಲುತ್ತೆ.
ಆರ್ ಸಿ ಬಿ ಸರಿ ಕಪ್ ಗೆದ್ದೇ Okay sir, okay, thank you.
ಗೆದ್ದೇ ಗೆಲ್ಲುತ್ತೆ, ಹೌದು.
R C B ಅವರು ಏನು ಮಾಡ್ಬೇಕಂದ್ರೆ ಕರ್ನಾಟಕ ಜನತೆಗೆ ಜಾಸ್ತಿ ಇದು ಕೊಡ್ಬೇಕು, ಒಲವು ಕೊಡಬೇಕು. ಕನ್ನಡಿಗ ಪ್ಲೇಯರ್ಸ್ಗೆ, ಕನ್ನಡ ಪ್ಲೇಯರ್ಸ್ಗೆ ಅವ್ರಿಗೆ ಚಾನ್ಸ್ ಕೊಟ್ಟು ಕನ್ನಡ ಪ್ಲೇಯರ್ಸ್ನ ಇಂಪ್ರೂವ್ ಮಾಡಬೇಕು. ಅಭಿಮಾನಿಗಳು ಏನು ಗೊತ್ತಾ, ಬರೀ ಎರಡು ತಿಂಗ್ಳಿಗೆ ಮಾತ್ರ ಬರೀ R C B R C B ಅನ್ಬಾರ್ದು, ಎಲ್ಲ ಕನ್ನಡ ಕರ್ನಾಟಕಕ್ಕೆ ಸಪೋರ್ಟ್ ಮಾಡಬೇಕು. ಬಂದ್ಬಿಟ್ಟು ಇವಾಗ ಎರಡು ತಿಂಗ್ಳಿಗೆ ಮಾತ್ರ ಆರ್ ಸಿ ಬಿ ಅದು ಬೆಂಗಳೂರು ನಮ್ಮನ್ನೆಲ್ಲ ಕರ್ನಾಟಕ ನಮ್ಮನ್ನೆಲ್ಲ ಅಂತ ಅನ್ಬಾರ್ದು. ಆರ್ ಸಿ ಬಿ ಅವರು ಯಾವಾಗಲೂ ಸಪೋರ್ಟ್ ಮಾಡಬೇಕು.
ಆಮೇಲೆ ಸರ್, ನಾನು ಇನ್ನೊಂದು ಏನಪ್ಪ ಅಂದ್ರೆ ನಮ್ಮ ಕರ್ನಾಟಕ ಪ್ಲೇಯರ್ ಭಾಳಷ್ಟು ಚೆನ್ನಾಗಿದ್ದಾರೆ. ಆರ್ ಸಿ ಬಿ ಭಾಳಷ್ಟು ತಗೋಬೋದಿತ್ತು. ನಮಗೆ ಕೆ ಎಲ್ ರಾಹುಲ್ ಇರ್ಬೋದು, ಈಗ ಈ ಮನೀಶ್ ಪಾಂಡೆ ಇರ್ಬೋದು, ಇವೆಲ್ಲ ಒಳ್ಳೊಳ್ಳೆ ಪ್ಲೇಯರ್ಗಳೇ. ನಮ್ಮ ಕರ್ನಾಟಕದವರು ಯಾಕೆ ನಮ್ಮ ಕರ್ನಾಟಕ ಪ್ಲೇಯರ್ ಔಟ್ ಆಫ್ ಬರ್ತಾರೆ? ನಮ್ಮ ಕರ್ನಾಟಕ ಪ್ಲೇಯರ್ ಚಾನ್ಸ್ ಕೊಡಲಿ, ಅವರು ಆಡಿದ್ರೆ ಪರ್ಫಾರ್ಮೆನ್ಸ್ ಚೆನ್ನಾಗಿರ್ತದೆ. ಅವ್ರು ಅವಕಾಶ ಕೊಡ್ತಾನೆ ಆಡೋದು. ಹಾಗಾಗಿ ನಮ್ಮ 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 ಕರ್ನಾಟಕ ಪ್ಲೇಯರ್ ಭಾಳಷ್ಟು ಚೆನ್ನಾಗಿದ್ದಾರೆ, ಅವ್ರು ಅವಕಾಶ ಕೊಡಲಿ ಅಂತ ನಾವು ಕೇಳ್ಕೊತಾ ಇದೀವಿ.
ಹೌದು ಸರ್.
ಇನ್ನೂ ಮನೋಜ್ ಭಾಂಡಗೆ ಅವರೆಲ್ಲ ಇದ್ದಾರೆ. ಅವರೆಲ್ಲ ಒಳ್ಳೆ ಚಾನ್ಸ್ ಕೊಟ್ಟು ಇನ್ನೂ ವೈಶಾಖ್ ವಿಜಯ್ ಕುಮಾರ್ ಅವರೆಲ್ಲರನ್ನು ಬೈ ಮಾಡೋದಿತ್ತು. ಚೆನ್ನಾಗಿ ಬೈ ಮಾಡಿದ್ರೆ ಇನ್ನೂ ಕನ್ನಡ ಟೀಮ್ನೇ ಚೆನ್ನಾಗಿ ಇಂಪ್ರೂವ್ ಮಾಡ್ಬೋದಿತ್ತು. ಕರ್ನಾಟಕ ಪ್ಲೇಯರ್ಸ್ನ ಬೆಳೆಸಿದ್ರೆ ಮಾಮೂಲಿ ನಮಗೂ ಖುಷಿ ಆಗುತ್ತೆ. ಅವ್ರು ಕರ್ನಾಟಕ ಪ್ಲೇಯರ್ಸ್ನ ಚೆನ್ನಾಗಿ ಬೈ ಮಾಡಿ ಇನ್ನು ಕೆ ಎಲ್ ರಾಹುಲ್ ಅವರೆಲ್ಲರನ್ನೂ ಚೆನ್ನಾಗಿ ತೊಗೊಂಡು ಒಳ್ಳೆ ಪ್ರೈಸ್ ತೊಗೊಂಡಿದ್ದಿದ್ರೆ ಅವರು ಒಳ್ಳೆ ಇನ್ನೂ ಕೋಆರ್ಡಿನೇಷನ್ ಚೆನ್ನಾಗಿದ್ದು ಕಪ್ ಗೆಲ್ಬೋದಿತ್ತು.
ನೀವು ಬೇಸಿಕಲಿ ಯಾವ ಟೀಮ್ಗೆ ಸಪೋರ್ಟರ್ ನೀವು? ಯಾವ C S K ಫ್ಯಾನಾ?
ನಾವು ಬಂದು C S K. ಹೌದು.
ಏನ್ ಸರ್, ಡೈಲಾಗ್ ಹೊಡೀರಿ ಸರ್, ಹೊಡೀರಿ ಸರ್.
ಹೇಳಿ.
ಅಲ್ಲ ಸರ್, ಇವಾಗ ನೀವು ಸಿ ಎಸ್ ಕೆ ಫ್ಯಾನ್ ಆಗಿ ಓ, ಇವಾಗ ಆರ್ ಸಿ ಬಿ ವಿಷಯ ಬಿಡೋಣ.
ಹೌದು.
ಸಿ ಎಸ್ ಕೆ ಟೀಮ್ ಯಾವಾಗಲೂ ಟೇಬಲ್ ಟಾಪರ್ಸ್ ಆಗಿ ಬರೋರು, ಇಲ್ಲ ಟಾಪ್ ಟೂ ಅಲ್ಲಿ ಬರೋರು. ಈ ವರ್ಷ ಫುಲ್ ಬಾಟಮ್ ಅಲ್ಲಿ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಟೀಮ್ ಕೋಆರ್ಡಿನೇಷನ್ ಟೀಮ್ ಕೋಆರ್ಡಿನೇಷನ್ನು ಚೆನ್ನಾಗಿರಲಿಲ್ಲ ಈ ಸತಿ. ಮತ್ತು ಟೀಮ್
ಟೀಮಲ್ಲಿ ಪ್ಲೇಯರ್ ಚೆನ್ನಾಗಿರ್ಲಿಲ್ವಾ ಸರ್?
ಪ್ಲೇಯರ್ಸ್ ಎಲ್ಲ ಚೆನ್ನಾಗಿದ್ರು, ಆಡೋರೆ ಎಲ್ಲ ಒಳ್ಳೆ ಪ್ಲೇಯರ್ಸೇ. ಏನೋ ಮಿಸ್ ಆಗಿ ಏನೋ ಆಗಿದೆ, ಸೋತಿದ್ದಾರೆ. ಮುಂದಿನ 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 ಸಲ ಬಂದೇ ಬರ್ತೀವಿ, ಕಪ್ ಗೆದ್ದೇ ಗೆಲ್ತೀವಿ.
ಆರ್ ಸಿ ಬಿ ನಮ್ಮ ಫೇವ್ರೆಟ್ ಟೀಮು. ವಿರಾಟ್ ಕೊಹ್ಲಿ ನಮ್ಮ ಬಾಸ್, ಯಾವಾಗಲೂ ಎಂದಿನಂತೆ ಇದ್ದೇ ಇರ್ತಾರೆ. ಆ, ಹಂಗಾಗಿ ನಮ್ಮ ಸಪೋರ್ಟ್ ಫುಲ್ ಆರ್ ಸಿ ಬಿಗೆ ಇರುತ್ತೆ. ಆ, ನಮ್ಮ ಆರ್ ಸಿ ಬಿಲಿ ಓವರ್ಸೀಸ್ ಬೌಲರ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಲುಂಗಿ ಎಂಗಿಡಿ ಆಗಿರ್ಬೋದು, ನುವಾನ್ ತುಷಾರ್ ಆಗಿರ್ಬೋದು, ಹೇಜಲ್ವುಡ್ ಆಗಿರ್ಬೋದು, ಎಲ್ಲ ಟೀಮ್ ಕೋಆರ್ಡಿನೇಷನ್ ಜಾಸ್ತಿನೇ ಇದೆ. ಹಂಗಾಗಿ ನಮ್ಮ ಓಪನಿಂಗ್ ಬಂದರೆ ಟಾಪ್ ಆರ್ಡರ್ಲಿ ಜೇಕಬ್ ಬೆತಲ್ಲು, ಫಿಲ್ ಸಾಲ್ಟು, ವಿರಾಟ್ ಕೊಹ್ಲಿ ಮತ್ತು ದೇವದತ್ ಪಡಿಕಲ್ಲು ಅವ್ರು ನಮ್ಮ ಕರ್ನಾಟಕ ಪ್ಲೇಯರು, ಮರಿಬಾರ್ದು. ಹಾಗೆ ಅವ್ರು ರಿಪ್ಲೇಸ್ಮೆಂಟ್ ಆಗಿ ಮಯಾಂಕ್ ಬಂದಿದ್ದಾರೆ, ಅವರು ನಾವು ಮರಿಬಾರ್ದು. ಹಂಗಾಗಿ ನಮ್ಮ ಕರ್ನಾಟಕ ಪ್ಲೇಯರ್ಸ್ಗೆ ಯಾವಾಗಲೂ ನಾವು ಕೊಡೋ ಕೊಡಲ್ಲ ಕೊಡಲ್ಲ ಅಂತಾರಲ್ಲ, ಹಂಗಾಗಿ ಚಾನ್ಸ್ ಕೊಟ್ಟಿದ್ದೀವಿ. ಚಾನ್ಸ್ ಕೊಟ್ಟು ತಕ್ಕ ಚೆನ್ನಾಗಿ ಆಡಿದ್ದಾರೆ. ಆದ್ರೂ ನಾವು ಅವ್ರು ಫುಲ್ ಸಪೋರ್ಟ್ ಚೆನ್ನಾಗಿ ಮಾಡ್ತಾ ಇದೀವಿ. ಹಂಗಾದ್ರೂ ವಿರಾಟ್ ಕೊಹ್ಲಿ ಹೆಂಗೆ ಅಂದ್ರೂ ಏಯ್ಟೀನ್ ಸೀಸನ್ ಅಲ್ವಾ ಇದು, ಹಂಗಾಗಿ ಅವ್ರ jersey number eighteen, season eighteen, ಹಂಗಾದ್ರೆ ಹೊಡೆದೇ ಹೊಡಿತಾರೆ. ನಮ್ಮ ಕಪ್ಪು ಟೂ ಹಂಡ್ರೆಡ್ ಪರ್ಸೆಂಟ್ ಹೊಡಿತೀವಿ ಅಂತ ನಂಬಿಕೆ ಇದೆ. ಸಿ ಎಸ್ ಕೆ ಅವ್ರಿಗೆ ಹೇಳೋದೊಂದೇ, ಈ ಸತ ಮನೆ ಹೋಗ್ತಾ ಇರಬೇಕು. ಟೇಬಲ್ ಅಂಡರ್ ಇದಾರೆ ಅವರು, ಟೇಬಲ್ ಕಾನ್ಸ್ಟೇಬಲ್ ಅಲ್ಲಿ. ಹಾಗಾಗಿ ಸಿ ಎಸ್ ಕೆ ಅವರು ಮರ ಎಲ್ಲ ನೆಟ್ಟಿದ್ದಾರೆ ನೋಡಿ, ಇದು ಅವ್ರದೇ, ಧೋನಿ ಅವರೇ ನೆಟ್ಟಿರೋದು ಮರಗಳು ಫುಲ್ಲು. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಮರ ಧೋನಿ ಹೊಡೆದಿರೋದೆ. ಡಾಟ್ ಬಾಲ್ಗಳು, ಹೇಜಲ್ವುಡ್ ಅವರೆಲ್ಲ ಡಾಟ್ ಬಾಲ್ಗಳೆಲ್ಲ ಚೆನ್ನಾಗಿ ಹಾಕಿದ್ದಾರೆ, ಭುವನೇಶ್ವರ್ ಕುಮಾರ್ ಅವರೆಲ್ಲ. ಹಾಗಾಗಿ ನಾವು ಧೋನಿ ಅವ್ರಿಗೆ ಹೇಳೋದೊಂದೇ, ಈ ಮುಚ್ಕೊಂಡು ರಿಟೈರ್ಮೆಂಟ್ ಕೊಟ್ಬಿಟ್ಟು ಮನೆಗೆ ಹೋಗ್ತಾ ಇರ್ಬೇಕು ಅಷ್ಟೇ. ವಯಸ್ಸಾಗಿದೆ ಅವ್ರಿಗೆ, ವಯಸ್ಸಾದ್ಮೇಲೆ ಏನ್ ಕಾಡ್ತಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಸುಮ್ ಬಂದ್ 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 ಡಾಟ್ ಮಾಡ್ಕೊಂಡು ನಮ್ಮ ಹತ್ರ ಎಲ್ಲ ಹೊಟ್ಟೆ ಹೊರ್ಕೊಂಡು ಇಲ್ಲೆಲ್ಲ ನೋಡಿ ಮರಗಳೆಲ್ಲ ಜಾಸ್ತಿನೇ ಆಗ್ತದೆ. ಅವರು ಆಡಿ ಆಡಿ ಡಾಟ್ ಬಾಲ್ ಮಾಡಿ.
ಎಲ್ಲ ಅವ್ರದೇನಾ?
ಅವ್ರದ್ದೇ ಅವ್ರದ್ದೇ ನೋಡಿ, ಚಪಾಕ್ ಸ್ಟೇಡಿಯಂ ಪಕ್ಕ ಇರೋದು ಇದು.
ಚಪಾಕ್ ಸ್ಟೇಡಿಯಂ ಪಕ್ಕ ಇರೋದು ನೋಡ್ಕೊಳ್ಳಿ.
ಆ, ನೋಡ್ಕೊಳ್ಳಿ ಇದು. ಹಂಗಾಗಿ ನಾವು ಧೋನಿ ಈ ಸತ ರಿಟೈರ್ಮೆಂಟ್ ಕೊಡ್ಬೇಕಂತ ಹೇಳಕ್ ಇಷ್ಟಪಡ್ತೀವಿ. ಆದ್ರೂ ನಾವು ಚೆನ್ನೈಯವರು ಸೋತಿರೋದಕ್ಕೆ ನಾವು ಬಹಳ ಖುಷಿಯಾಗಿದ್ದೀವಿ. ನಮ್ಮ ಆರ್ ಹಂಗೆ ನಮ್ಮ ಆರ್ ಸಿ ಬಿ ಅವರು ಟೇಬಲ್ ಟಾಪಲ್ಲಿ ಇರೋದಕ್ಕೆ ಇನ್ನೂ ಫುಲ್ ಟೂ ಹಂಡ್ರೆಡ್ ಪರ್ಸೆಂಟ್ ಖುಷಿಯಾಗಿದ್ದೀವಿ. ಹಾಗಾಗಿ ನಾವು R C B full support ಮಾಡ್ತೀವಿ. ಗೆಲ್ಲಿ ಗೆದ್ದೇ ಗೆಲ್ತೀವಿ ಸರ್, ಟೂ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ.
ಗೆದ್ದೇ ಗೆಲ್ತೀರಾ?
ಹಾಗಾಗಿ ಆರ್ ಸಿ ಬಿ ಅವರು ಕಪ್ ಎತ್ತೀವಿ, ಎತ್ಬಿಟ್ಟು ಸಿ ಎಸ್ ಕೆ ಫ್ಯಾನ್ಸ್ಗೆಲ್ಲ ತಿಕ್ಕ ಉರಿಸ್ತೀವಿ.
ಓಕೆ ಓಕೆ ಸರ್, ಮಾತಾಡಿ ಸರ್. I P L ಬಗ್ಗೆ ಏನ್ ನಿಮ್ಮ ಅನಿಸಿಕೆ, ಅಭಿಪ್ರಾಯ? ಆರ್ ಸಿ ಬಿ ಫೈನಲ್ ಬಂದಿದೆ, ಹೇಳಿ.
ಆರ್ ಸಿ ಬಿ ಫೈನಲ್ ಬಂದಿದೆ ಸರಿ, ಆದರೆ ಕಪ್ ಗೆಲ್ಲುತ್ತೆ ಅನ್ನೋದು ನಮಗೇನೋ ಡೌಟು.
ಹೌದಾ?
ಹೌದು.
ಯಾವ ತರ ಫೈನಲ್ ಬರ್ದೇ ಇರೋ ಟೀಮ್ ಇದು? ಫೈನಲ್ ಬಂದಿರೋ ಟೀಮು ಕಪ್ ಗೆಲ್ಲಲ್ಲ ಅಂತ ಹೆಂಗ್ ಹೇಳ್ತಾ ಇದೀರಾ?
ಕಾನ್ಫಿಡೆನ್ಸ್ ಅದು.
ಯಾ- ನಿಮ್ಗೆ ಹೌದಾ?
ಹದಿನೆಂಟು ವರ್ಷದಿಂದನೂ ನೋಡ್ತಿದೀವಿ ಅವ್ರನ್ನ. ಅವ್ರು ಚೋಕರ್ಸ್ ಅಂತ ಅಷ್ಟೇ.
ಹೌದಾ? ಅಂದ್ರೆ ನಿಮ್ ಪ್ರಕಾರ ಯಾವ ಟೀಮ್ ಕಪ್ ಗೆಲ್ಬೋದು?
ನನ್ನ ಪ್ರಕಾರ ಮುಂಬೈ ಫೈನಲ್ ಬಂದ್ರೆ ಮುಂಬೈ ಕಪ್ ಹೊಡೆಯೋದು.
ಆ, ಬಂದು ಬೇಸಿಕಲಿ ನೀವು ಯಾವ ಟೀಮ್ ಸಪೋರ್ಟರು, ಯಾವ ಟೀಮ್ ಫ್ಯಾನು?
ನಾನು ಧೋನಿ ಫ್ಯಾನ್, ಯಾವ ಟೀಮ್ಗೂ ಸಪೋರ್ಟ್ ಮಾಡಲ್ಲ. ಇಂಡಿಯಾ ಟೀಮ್ ಸಪೋರ್ಟರ್ ನಾನು.
ಹೌದಾ? ಧೋನಿ ಫ್ಯಾನ್?
ಹೌದು.
ಆದ್ರೆ ಈ ಸತಿ ಆರ್ ಸಿ ಬಿ ಗೆಲ್ಲಲ್ಲ ಅಂತ ಹೇಳ್ತಾ ಇದ್ದೀರಾ?
ಹೌದು, ಖಂಡಿತ.
ಸರಿ.
ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲರೂ ಕೂಡ ಈ ಸಾರಿ ಆರ್ ಸಿ ಬಿನೇ ಕಪ್ ಹೊಡೆಯೋದು. ಕೊಹ್ಲಿ ಜೆರ್ಸಿ ನಂಬರ್ ಹದಿನೆಂಟು, ಸೀಸನ್ ಹದಿನೆಂಟು, ಈ ಸಾರಿ ಯಾವುದೇ ಭಾಗದಲ್ಲೂ ಕಪ್ ಇಟ್ಕೊಡೋ ಮಾತೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನನ್ನ ಮನ್ಸಿಗೂ ಕೂಡ ಹಾಗೆ ಅನಿಸ್ತದೆ. ಈ ಸಾರಿ ಆರ್ ಸಿ ಬಿ ಕಪ್ ಗೆದ್ದೇ ಗೆಲ್ಲುತ್ತೆ. ಜೈ ಆರ್ ಸಿ ಬಿ, ಜೈ ಕರ್ನಾಟಕ, ಜೈ ಆರ್ ಸಿ ಬಿ.